ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ Namma Hassan TV. ಈ ದಿನ ಒಂದು ವಿಶೇಷ ಚರ್ಚೆಗೆ ಬಂದಿದ್ದಾರೆ ಹಾಸನದ ಹೆಸರಾಂತ ಚಿಂತಕರು, ರಾಜಕೀಯ ವಾಗ್ಮಿಗಳು, ಸಮಾಜ ಸೇವಕರಾದಂತಹ ಮರಿ ಜೋಸೆಫ್ ರವರು. ಸರ್, ನಿಮಗೆ ಆತ್ಮೀಯವಾದ ಸ್ವಾಗತ.
ತಮಗೂ ಧನ್ಯವಾದಗಳು ಸರ್. ಹೇಳಿ ಸರ್.
ಈ ದಿನದ ವಿಶೇಷ, ಈ ದಿನ ಬೆಳಿಗ್ಗೆ ಒಂದು ಕಾಂಗ್ರೆಸ್ ಮುಖಂಡರು ಹಾಗೂ ಮಾಜಿ ಸಚಿವರಾದಂತಹ B SHIVARAM ರವರು ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದರು. ಒಂದು ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡಿ ಅವರು ಏನು ಒತ್ತಾಯನ ಮಾಡ್ತಾರೆ ಅಂತ ಹೇಳಿದ್ರೆ, ವೀರಶೈವ ಸಮಾಜದ ನಾಯಕರಿಗೆ ನಿಗಮ ಮಂಡಳಿಯ ಟಿಕೆಟ್ ಅನ್ನ ಕೊಡಬೇಕು ಅಂತ ಹೇಳಿ, ಜೊತೆಗೆ ಅವರು ಹಿಂದುಳಿದ ವರ್ಗದವ್ರಿಗೂ ಕೂಡ ಕೊಡಬೇಕು ಅಂತ ಹೇಳ್ತಾರೆ. ಅದು ಒಂದು ರಾಜಕೀಯ ಪ್ರೇರಿತವಾಗಿ ಅದನ್ನು ಹೇಳ್ತಾರೆ. ಅವರು ಹಿಂದುಳಿದ ವರ್ಗದವರು ಅಂತ ಹೇಳಿದ್ರೆ ಅವರು ಶಿವರಾಮೇಗೌಡರು, ಶಾಸಕರು ಶಿವರಾಮೇಗೌಡರ ಟಾರ್ಗೆಟ್ ಮಾಡೋದಕ್ಕೆ ಹಿಂದುಳಿದ ವರ್ಗದವರು ಅಂದ್ರೆ ಕುರುಬ ಸಮಾಜದವ್ರಿಗೂ ಕೂಡ ಕೊಡಿ ಅಂತ ಹೇಳ್ತಾರೆ. ಜೊತೆಗೆ ಅವರು ಇನ್ನೊಂದು ಟಾರ್ಗೆಟ್ ಕೂಡ ಮಾಡಿದ್ರು, ಶಾಸಕ ಶಿವಲಿಂಗೇಗೌಡರಿಗೆ ನಿಗಮ ಮಂಡಳಿಯನ್ನು ಕೊಡಬೇಡಿ ಅಂತಾನು ಕೂಡ. ಆದರೆ ನಾವು ನಾನು ಇವತ್ತು ಮರಿ ಜೋಸೆಫ್ ಅವರ ಜೊತೆ ಮಾಡ್ತಿರುವಂತ ಚರ್ಚೆ ಏನಪ್ಪಾ ಅಂತ ಹೇಳಿದ್ರೆ, ನೇರವಾಗಿ ಚುನಾವಣೆ ಗೆಲ್ಲೋದಿಕ್ಕೆ ಈ ಜಿಲ್ಲೆ ಒಳಗಡೆ ಒಕ್ಕಲಿಗ ಮತ್ತೆ ಲಿಂಗಾಯತ ಸಮಾಜಕ್ಕೆ ಮಾತ್ರ ಸಾಧ್ಯತೆ ಆಗುತ್ತೆ. ಆದರೆ ಹಿಂದುಳಿದ ವರ್ಗಗಳಿಗೆ ಅಂದ್ರೆ ಅಲ್ಪಸಂಖ್ಯಾತರಿಗೆ ಮತ್ತೆ ಬೇರೆ ದಲಿತರಿಗೆ ಮತ್ತೆ ಹಿಂದುಳಿದ ವರ್ಗಗಳಿಗೆ ಯಾವುದೇ ರೀತಿಯ ಒಂದು ಅವಕಾಶ ಇಲ್ಲ ಅಂತ ಹೇಳಿ. ಸಕಲೇಶ್ಪುರ ಮತ್ತು ಆಲೂರು ವಿಧಾನಸಭಾ ಕ್ಷೇತ್ರ ಮೀಸಲು ಕ್ಷೇತ್ರ ಆಗಿದೆ, ಅಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಸೋತಿದೆ. ಹಾಗಾಗಿ ನಿಗಮ ಮಂಡಳಿಗಳು ಅಥವಾ ಇತರೆ ಉನ್ನತ ಸ್ಥಾನಗಳು ಸಿಗಬೇಕಾದ್ರೆ ಈ ಜಿಲ್ಲೆ ಒಳಗಡೆ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ ಸಿಗಬೇಕು. ಆದರೆ ಶಿವರಾಮ್ರವರು ನಲವತ್ತು ವರ್ಷಗಳ ಕಾಲ ಈ ಕಾಂಗ್ರೆಸ್ನಲ್ಲಿ ರಾಜಕಾರಣ ಮಾಡಿರುವಂತಹ B SHIVARAM ಯಾಕೆ ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ. ಸರ್, ಇದ್ರ ಬಗ್ಗೆ ತಾವು ನಿಮ್ಮ ಅಭಿಪ್ರಾಯನ ಹೇಗೆ ವ್ಯಕ್ತಪಡಿಸ್ತೀರಿ?
ಸರ್, ನಮ್ಗನ್ಸುತ್ತೆ ಶಿವರಾಮ್ ಅವರು ಹೇಳೋದ್ರಲ್ಲಿ ಅವರ ಅನಿಸಿಕೆ, ಅವರು ಇದಕ್ಕೆ ಅವ್ರು ಸ್ವತಂತ್ರ ಇದ್ದಾರೆ. ಬಟ್ ವೀರಶೈವರು ಕೊಡಬೇಡಿ ಅಂತ ನಾವು ಯಾರೂ ಹೇಳಿಲ್ಲ. ಬಟ್ ಇವ್ರು ಒಳ ರಾಜಕಾರಣಗಳನ್ನ ಇವ್ರು ಅರ್ಥ ಮಾಡ್ಕೋಬೇಕಾಗುತ್ತೆ. ಸ್ವಾತಂತ್ರ್ಯ ಬಂದು ಇಲ್ಲಿವರೆಗೆ ಯಾವ ಮತದಾನದ ಚುನಾವಣೆ ಪ್ರಕ್ರಿಯೆ ಬಂದು ಹಾಸನ ಜಿಲ್ಲೆ ಒಳಗಡೆ ಎಸ್ ಸಿಗೆ ಆಗಲಿ, ಎಸ್ ಟಿಗೆ ಆಗಲಿ, ಒ ಬಿ ಸಿಗೆ ಆಗಲಿ, ಇತರೆ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಆಗಲಿ, ದಲಿತರಿಗೆ ಆಗಲಿ ಯಾಕೆ ಜನರಲಲ್ಲಿ ಕೊಡೋಕೆ ಅವಕಾಶ ಆಗಿಲ್ಲ? ಓಟ್ಗಳು ಮಾತ್ರ ಇವರವೆಲ್ಲರೂ ನೈಂಟಿ ಪರ್ಸೆಂಟ್ ಓಟ್ ಇರೋವೆಲ್ಲ ಎಸ್ ಸಿವು, ಎಸ್ ಟಿವು, ಒ ಬಿ ಸಿವು ಮತ್ತು ಅಲ್ಪಸಂಖ್ಯಾತರ ಮುಸಲ್ಮಾನರು, ಬುದ್ಧಿಸ್ಟು ಮತ್ತು ಕ್ರಿಶ್ಚಿಯನರು. ಇವತ್ತು ಕಾಂಗ್ರೆಸ್ ಇವತ್ತು ಅವ್ರು ಅರ್ಥ ಮಾಡ್ಕೋಬೇಕಾಗಿದೆ ಶಿವರಾಮ್ ಅವರು ಹೇಳಿಕೆ ಕೊಡೋಕ್ಕಿಂತ ಮೊದಲು. ಇವತ್ತು ಕರ್ನಾಟಕದಲ್ಲಿ ಇವತ್ತು ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬರೋಕ್ಕೆ ಯಾರು ಕಾರಣ, ಯಾರ ಮತಗಳು ಯಾ ಹೆಚ್ಚು ಇವತ್ತ ಹೆಚ್ಚು ಮತಗಳು ಬಂದಿರೋವು ಯಾವ ಸಮುದಾಯದವು ಅನ್ನೋದು ಅವ್ರು ಅರ್ಥ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಜಾತಿವಾರು ಗಣತಿನ ಇವರು ಪ್ರೆಸೆಂಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಈ ಸಮುದಾಯಗಳು ಯಾವುವೇ. ಆದರೆ ಜಾತಿವಾರು ಗಣತಿನ ಸಿದ್ದರಾಮಯ್ಯ ಪ್ರೆಸೆಂಟ್ ಮಾಡಿದ್ರೆ ಇವತ್ತ ಇವತ್ತ ಫಸ್ಟ್ ಇದರಲ್ಲಿರೋದು ಕರ್ನಾಟಕದಲ್ಲಿ ಒಂದು ಕೋಟಿ ಎಂಟು ಲಕ್ಷ ಜನ ಇವತ್ತ ದಲಿತರಿದ್ವಿ. ಎರಡನೇದು ಬಂದರೆ ಎಪ್ಪತ್ತರಿಂದ ಎಪ್ಪತ್ತೈದು ಎಪ್ಪತ್ತೆಂಟು ಲಕ್ಷ ಜನ ಇವು ನಮ್ಮ ಮುಸಲ್ಮಾನರು ಬಂದವರಿದ್ದಾರೆ. ಅದಾದ್ಮೇಲೆ ಇತರೆ ಮುಸ ಇದು ಲಿಂಗಾಯತರು, ಗೌಡ್ರು, ಅಲ್ಲ ಒಕ್ಕಲಿಗರು, ಅದಾದ ಕುರುಬಾಸು, ಅದಾದ್ಮೇಲೆ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಸಮುದಾಯನ ಅಷ್ಟು ನೆಗ್ಲೆಕ್ಟ್ ಮಾಡೋಕ್ಕೆ ಇವ್ರು ಹೋಗ್ಲೇಬಾರ್ದು. ಯಾಕೆಂದ್ರೆ ಕ್ರಿಶ್ಚಿಯನ್ ಸಮುದಾಯ ಒಂದೇ ಒಂದು ಸಮುದಾಯ, ಇಡೀ ಸ್ವಾತಂತ್ರ್ಯ ಬಂದು ಇಲ್ಲಿವರೆಗೂ ಕಾಂಗ್ರೆಸ್ ಬಿಟ್ಟು ಇನ್ ಯಾವ್ದಕ್ಕೂ ವೋಟ್ ಮತದಾನ ಮಾಡೇ ಇಲ್ಲ. ಆದ್ರೆ ಅವ್ರನ್ನ ಯಾಕೆ ಇವರು ಶಿವರಾಮ್ ಅವರು ಪರಿಗಣಿಸಕ್ಕಾಯ್ತಾ ಇಲ್ಲ? ಹಂಗಾರೆ ಕ್ರೈಸ್ತರು ವೋಟ್ ಬೇಕೇ ಆಗಿಲ್ವಾ? ವೋಟ್ ಬೇಕಾದಾಗ ಸರ್ಕಾರ ಗೆಲ್ಲಿಸ್ಬೇಕಾದ್ರೆ ಕ್ರೈಸ್ತ ಸಮುದಾಯದರ ಮತಗಳು ಬೇಕು, ಅಲ್ಪಸಂಖ್ಯಾತರ ಮುಸಲ್ಮಾನರ ಮತಗಳು ಬೇಕು, ದಲಿತರ ಮತಗಳು ಬೇಕು. ಅಧಿಕಾರ ಬಂದಾಗ ಮಾತ್ರ, ಅಧಿಕಾರ ಚೇರ್ಗಳು ಬಂದಾಗ ನಿಗಮ ಮಂಡಳಿಗೆ ಆಗಲಿ, ಎಮ್ ಎಲ್ ಎ ಸೀಟ್ಗಳಾಗಲಿ, M L C M P ಸೀಟಿಗಾಗಲಿ, ಬರೀ ಅದೇ ಸಮುದಾಯದ ಮೇಲ್ವರ್ಗ ಸಮುದಾಯದಲ್ಲಿ ಯಾಕೆ ಇವರು ಟಾರ್ಗೆಟ್ ಮಾಡ್ತಾರೆ? ಅವತ್ತಿಂದ ಈವನ್ ಟುಡೇ ನೋಡಿ, ಹಾಸನ ಜಿಲ್ಲೆ ಒಳಗಡೆ ಎಮ್ ಎಲ್ ಎನ ಹಾಸನ ಜಿಲ್ಲೆ, ಅದು ಹಾಸನ ಜಿಲ್ಲೆ ಒಳಗಡೆ ಬರೀ ಒಕ್ಕಲಿಗ ಸಮುದಾಯ ಬಿಟ್ರೆ ಬೇರೆ ಇತರೆ ಸಮುದಾಯದ ಯಾರು ಒಂದು ಓಟ್ ಕೊಟ್ಟು ಯಾವ್ದಾರು ಒಂದು ಸೀಟ್ ಕೊಟ್ಟಿದ್ದಾರಾ? ಯಾವುದೇ ಪಕ್ಷ, ಅದು ಜೆ ಡಿ ಎಸ್ ಆಗಿರ್ಬೋದು, ಅದು ಬಿ ಜೆ ಪಿ ಆಗಿರ್ಬೋದು, ಇತ್ತೀಚೆಗೆ ಕಾಂಗ್ರೆಸ್ ಆಗಿರ್ಬೋದು, ಯಾವ್ಯಾದ್ರೂ ಇವತ್ತಾದ್ರೂ ಯಾಕೆ ಕ್ರೈಸ್ತ ಸಮುದಾಯದ ಒಂದು ಸೀಟ್ ಕೊಡೋಕ್ಕಾಗಿಲ್ಲ? ಅಲ್ಪಸಂಖ್ಯಾತ ಮುಸಲ್ಮಾನರಿಗೆ ಯಾಕೆ ಒಂದು ಸೀಟ್ ಕೊಡೋಕ್ಕಾಗಿಲ್ಲ? ದಲಿತರನ್ನ ಯಾಕೆ ಒಂದು ಜನರಲ್ ನಿಂತ್ಕೊಂಡು ಒಂದು ಎಂ ಪಿ ಸೀಟ್ ಕೊಡೋಕ್ಕಾಗಿಲ್ಲ? ಆದ್ರೆ ಓಟ್ಗಳೆಲ್ಲ ಇವತ್ತು ಕಾಂಗ್ರೆಸ್ ಗೆಲ್ಸ್ತಿರೋ ಯಾವು? ಇವತ್ತು ಏನಾದ್ರೂ ಇವತ್ತು ಏನಾದ್ರು ಇವತ್ತು ಬಿಜೆಪಿಗೆ ಹೆಚ್ಚು ಸಪೋರ್ಟ್ ಇದ್ದಾರೆ, ಅದು ಅವ್ರು ಕೇಳ್ತಿರೋಂಥ ಸಮುದಾಯಗಳೇ ಅಲ್ಲಿ ಹೆಚ್ಚು ಬಿಜೆಪಿಗೆ ಡೈವರ್ಟ್ ಆಗ್ತಿರೋದು. ಆಮೇಲೆ ಇನ್ನೊಂದು ಹೇಳ್ತಾರೆ ಅವರು, ಇಲ್ಲ ಶಿವಲಿಂಗೇಗೌಡರು ಸಕಲೇಶ್ ಇದು ಅರಸೀಕೆರೆಯಲ್ಲಿ ಏನಾರ ಲಿಂಗಾಯತ ಸಮುದಾಯ ಕೊಟ್ಟಿದ್ರೆ ಗೆಲ್ತಿದ್ರು ಅಂತ. ಅರೇ ಸ್ವಾಮಿ, ನಿಮ್ಮ ಬೇಲೂರು ಕ್ಷೇತ್ರದಲ್ಲಿ ಲಿಂಗಾಯತ ಸಮುದಾಯಕ್ಕೆ ಆ ಒಳ್ಳೆ ಕ್ಯಾಂಡಿಡೇಟ್ ಇದ್ರು ಲಿಂಗಾಯತ ಸಮುದಾಯದಲ್ಲಿ ರಾಜಶೇಖರ ಅಂತ, ಅವ್ರು ಕೊಟ್ಟಿದ್ರೆ ಅವ್ರು ಗೆದ್ಕೊಂಡೇ ಬಿಡ್ತಿದ್ರು ಅವರೆಲ್ಲ.
ಶಿವರಾಮ್ಗೆ ಅದೇ ಅವಕಾಶ ಇತ್ತು. ಶಿವರಾಮ್ ಅವ್ರು ಬೇಕಾದ್ರೆ ಅಲ್ಲಿ ಇದ್ದ ಸಾಮಾಜಿಕ ನ್ಯಾಯ ಇವತ್ತು ಹೇಳ್ತಾ ಇರ್ತಾರೆ ಸೋಷಿಯಲ್ ಇಂಜಿನಿಯರಿಂಗ್ ಅಂತ.
ಎಂ ಪಿ ಬರ್ಬೋದಿತ್ತು. ಹಾ
ಸೋಷಿಯಲ್ ಇಂಜಿನಿಯರಿಂಗ್ ಒಳಗಡೆ ಅವರು ಒಂದು ಜಿಲ್ಲೆ ಒಳಗಡೆ ವೀರೇಶ್ ಅವರಿಗೆ ಕೊಡ್ಬೇಕು ಅಂತ ರಾಜಶೇಖರ್ ಅವರಿಗೆ ಬಿಟ್ಕೊಟ್ಟಿದ್ರೆ ಹೌದು.
ಇದ್ದಿದ್ರೆ ಅವತ್ತ ರಾಜಶೇಖರ್ ಕೊಟ್ಟಿದ್ರೆ ಅವತ್ತ ಸ ಇದು ಹಾಸನ ಜಿಲ್ಲೆಯಲ್ಲಿ ಎರಡು ಸೀಟ್ ಗೆಲ್ತಾ ಇತ್ತು. ಸಕಲೇಶ್ಪುರ ಬಂದಾಗ ಸಕಲೇಶ್ಪುರ ಬಂದಾಗ ಇವ್ರು ಎಷ್ಟು ಮಟ್ಟಿಗೆ ಕೆಲಸ ಮಾಡಿದ್ದಾರೆ. ಇವಾಗ ಸಕಲೇಶ್ಪುರದಲ್ಲಿ ಒಕ್ಕಲಿಗ ಓಟ್ಗಳ ಕಡೆ ಹೋಗಿದ್ದಾವೆ, ಲಿಂಗಾಯತ ಓಟೆ ಕಡೆ ಹೋಗಿದ್ದಾವೆ. ಇವ್ರು ಕೇಳಕ್ಕಾದ್ರೆ ಒಂದು ಸ್ವಲ್ಪನಾದ್ರೂ ಒಂದು ಒಂದು ಮಾರಲ್ ಇರಬೇಕು. ಈ ಶಿವರಾಮ್ ಅವ್ರಿಗೆ ನಾವು ನಾವ್ಯಾವುದೇ ಪಾರ್ಟಿ ಪರವಾಗಿಲ್ಲ, ಯಾವ್ದು ಪಕ್ಷ ಪರವಾಗಿಲ್ಲ, ನಾವೊಂದು ಮೂವತ್ತೆರಡು ವರ್ಷ ನಮ್ಮ ಸೋಷಿಯಲ್ ಸರ್ವಿಸಲ್ಲಿ, ನಮ್ಮ ಹೋರಾಟಗಳಲ್ಲಿ, ದಲಿತ ವಿಮೋಚನೆ ಮಾನವ ಹಕ್ಕುಗಳ ಹೋರಾಟಗಳಲ್ಲಿ ನಾವೆಲ್ಲವನ್ನೂ ನೋಡ್ಕೊಂಡ್ ಬಂದಂಥ ಪ್ರಕ್ರಿಯೆ ಒಳಗಡೆ ಅಟ್ಲೀಸ್ಟ್ ಇವರು ಇವತ್ತು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇಲ್ಲ ಕಾಂಗ್ರೆಸ್ ಸರ್ಕಾರ ಐದು ಯೋಜನೆಗಳು ತಂದಿದೆ. ಯಾರು ಇವತ್ತು ಚೀರೆಗೆ ಓಡಾಡ್ತಿದ್ದಾರೆ? ಐದು ಗ್ಯಾರಂಟಿಗಳನ್ನ ಇನ್ನೂರ ಐವತ್ತು ಇನ್ನೂರ ಅರವತ್ತು ಪಂಚಾಯತಿಯಲ್ಲಿ ಯಾರು ಇಂಪ್ಲಿಮೆಂಟ್ ಮಾಡಿ ಹೋಗಿ ಇದು ಮಾಡಿದ್ದಾರೆ? ನಿಮ್ಗೆ ಗೃಹಲಕ್ಷ್ಮಿ ಬಂದಿದೆಯಾ ಬಂದಿಲ್ವಾ? ಸುಮಾರು ಆರು ಸಾವಿರ ಏಳು ಸಾವಿರ ಜನಕ್ಕೆಲ್ಲ ವಾಪಸ್ ಹೋಗಿದೆ. ಯಾರು ನಿಜಕ್ಕೂ ಓಟ್ ಹಾಕಿದ್ದಾರೆ ಕಾಂಗ್ರೆಸ್ ಅವ್ರು ಇವತ್ತು ಗೃಹಲಕ್ಷ್ಮಿ ಸಿಕ್ಕಿಲ್ಲ. ಆದ್ರೆ ಇವರು ಇವ್ರು ಹೇಳ್ತಿರೋಂಥ ಲೀಡರ್ಗಳ ಜವಾಬ್ದಾರಿ ಏನು? ಜಿಲ್ಲಾ ಪಂಚಾಯತ್ ನನಗೆ ಅಧ್ಯಕ್ಷ ಬೇಕು ಅಂತಾರೆ, ಎಂ ಪಿ ಟಿಕೆಟ್ ಕೊಡಿ ಅಂತಾರೆ, ಎಮ್ ಎಲ್ ಎ ಟಿಕೆಟ್ ಕೊಡಿ ಅಂತಾರೆ, ಅಧ್ಯಕ್ಷ ಸ್ಥಾನ ಬಂದ ನಮ್ ಕೊಡಿ, ಆ ಸಮುದಾಯ ಕೊಡಿ ಅಂತಾರೆ. ಇವ್ರು ಯಾವ್ಯಾರ ಗ್ರಾಸ್ ರೂಟ್ ಲೆವೆಲ್ ಕೆಲಸ ಮಾಡ್ತಿದಾರಾ?
ಯೋಜನೆಗಳು ತುಂಬಾ ಚೆನ್ನಾಗಿದ್ದಾವೆ. ಮನಮೋಹನ್ ಸಿಂಗ್ ಇದ್ದಾಗಲೂ ಯೋಜನೆಗಳು ಚೆನ್ನಾಗಿದ್ದು, ಎನ್ ಆರ್ ಇ ಅಂತ ಇತ್ತು, ಆಹಾರ ಭದ್ರತೆ ಕಾಯ್ದೆ ಇತ್ತು, ಆರ್ ಟಿ ಐ ಕಾಯ್ದೆ ಇತ್ತು, ಅವು ಯಾವ ಒಳ್ಳೊಳ್ಳೆ ಯೋಜನೆಗಳಿದ್ದು. ಅಂಥ ಯೋಜನೆಗಳು ಇವ್ರು ಯಾರು ಹಳ್ಳಿಗಳು ತಗೊಂಡೋದ್ರ? ಬರೀ ಕೂತಿತ್ತಾವು ಮಾತ್ರ ನಮ್ಮ ಕಡೆ ಇಷ್ಟು ಸಾವಿರ ಓಟಿದ್ದಾವೆ, ಇಷ್ಟು ಸಾವಿರ ಓಟಿದಲ್ಲ ಸ್ವಾಮಿ, ನಮ್ಮ ಹತ್ರ ಸಾವಿರಾರು ಓಟ್ಗಳಿದ್ದಾವೆ. ಒಬ್ರು ಗೆಲ್ಸೋಷ್ಟು ಒಬ್ರು ಇಳಿಸೋಷ್ಟು ಇದ್ದಾವೆ. ಸೊ ಫಾರ್ ಎಕ್ಸಾಂಪಲ್ ಹಾಸನ, ಕಳೆದ ಚುನಾವಣೆಯಲ್ಲಿ ಹಾಸನದಲ್ಲಿ ಇಡೀ ಅಲ್ಪಸಂಖ್ಯಾತರ ಮುಸಲ್ಮಾನ್ ಸಮುದಾಯ ತೀರ್ಮಾನ ಮಾಡೋಕ್ಕೆ ಬದಲಾವಣೆನೇ ಆಗೋಯ್ತು. ಮತ್ತೆ ಜಿಲ್ಲೆ ಒಳಗಡೆ ಎಂ ಪಿನ ಬದಲಾವಣೆ ಮಾಡತ್ತ ಅಷ್ಟು ಈ ಸಮುದಾಯಗಳಿಲ್ವಾ? ದಲಿತರಿಗಿಲ್ವಾ, ಮುಸಲ್ಮಾನರಿಗಿಲ್ವಾ, ಕ್ರಿಶ್ಚಿಯನ್ರಿಗಿಲ್ವಾ, ಹಿಂದುಳಿದವ್ರಿಗಿಲ್ವಾ?
ಸೊ
ಅಷ್ಟು ಬಿಟ್ಬಿಟ್ಟು ಯಾಕೆ ಅಪ್ಪರು ಅಪ್ಪರ್ ಕಮ್ಯುನಿಟಿಗೆ ಯಾಕೆ ಶಿವರಾಮ ಶಿವರಾಮ್ ಶಿವರಾಮರು ಹೇಳ್ತಾರೆ ಅವರು?
ಅಲ್ಲ, ಒಂದು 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 ನಿಮಿಷ ಒಂದು ನಿಮಿಷ
ಸ್ವಾಮಿ ಅಲ್ಲ ಅಲ್ಲ ಇನ್ನೊಂದು ನಿಮಿಷ, ಅವರು ಗಣಸಿಲಿ ಕ್ಷೇತ್ರ ಗೆದ್ದ ನಂತರ ಇವತ್ತಾದ್ರೆ ಯಾವತ್ತಾರು ಗೆಲ್ಲಕ್ ಸಾಧ್ಯ ಆಗಿದೆಯಾ? ಯಾಕೆ ಅವ್ರು ವರ್ಚಸ್ ಕಳ್ಕೊಂಡಿದ್ದಾರೆ? ಆದ್ರೂ ಯೋಚನೆ ಮಾಡಬೇಕು, ಯಾಕೆ ತಮ್ಮ ವರ್ಚಸ್ ಹೋಗಿದೆ? ಅಷ್ಟು ಬೇಲೂರಲ್ಲಿ ಅವಕಾಶಗಳು ಇದ್ದವನು ಅವಕಾಶ ಕೊಟ್ಕೊಟ್ಟಿದ್ರೆ ಇವ್ರು ಹಿರಿ ಲೀಡರ್ ಅಲ್ವಾ, ನೆಕ್ಸ್ಟ್ ಜನ್ರೇಷನ್ಗೆ ಅವಕಾಶ ಕೊಡಬೇಕಿತ್ತು. ಇವತ್ತು ನನ್ನ ಪ್ರಕಾರ ನಾವು ಅಬ್ಸರ್ವ್ ಮಾಡ್ದಂಗೆ ನಾವು ಸುಮಾರು ಎರಡ್ ಸಾವಿರದ ಆರುನೂರ ಎಂಬತ್ತು ಹಳ್ಳಿಗಳು ಇದೆ ಹಾಸನ ಜಿಲ್ಲೆ ಒಳಗಡೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಹಳ್ಳಿಗಳು ದಲಿತರ ಹಳ್ಳಿಗಳಿದ್ದಾವೆ. ನಾನು ಸರ್ವಸಾಮಾನ್ಯ ಎಲ್ಲ ಹಳ್ಳಿಗಳಿಗೂ ನಾವು ವಿಸಿಟ್ ಕೊಡ್ತಾ ಇರ್ತೀವಿ, S C S T vigilance committee ಇಟ್ಕೊಂಡು ಹೋಗ್ತಾ ಇರ್ತೀವಿ. ಶ್ರೇಯಸ್ ಪಟೇಲ್ ಇವತ್ತು ಗೆಲ್ಲಂತ ಕ್ಯಾಂಡಿಡೇಟ್, ಯಾಕೆ ಅವ್ರನ್ನ ಮೂಲೆ ಗುಂಪು ಮಾಡ್ತಿದ್ದಾರೆ? ಹಂಗಾರೆ ಕಾಂಗ್ರೆಸ್ ಸೋಲ್ಲಿ ಅಂತಲ್ಲ. ನನಗೆ ಕಾಂಗ್ರೆಸ್ ಬಿಜೆಪಿ ಪರಲ್ಲ ಸರ್, ಆದ್ರೆ ಒಳ್ಳೆ ಕ್ಯಾಂಡಿಡೇಟ್ ಇದಾರಲ್ಲ. ನಮ್ಗೇನಂತ ಹೇಳಿದ್ರೆ ನೆಕ್ಸ್ಟ್ ಜನರೇಷನ್ ಅಲ್ಲಿ ಯುವಕರನ್ನ ಆಯ್ಕೆ ಮಾಡ್ತಿರಂತ ರಾಹುಲ್ ರಾಹುಲ್ ಗಾಂಧಿ ಅವರಿಗೆ ಇವ್ರು ಎಷ್ಟು ಮಟ್ಟಿಗೆ ಸಹಕಾರ ಕೊಡ್ತಿದ್ದಾರೆ? ಇವರು ಒಳ ಬೇಗುದಿಗಳನ್ನ ಒಂದು ಮೂಲೆ ಇಡ್ಲಿ. ಇಲ್ಲಿ ಬಂದಾಗ ಈಗ ಅವ್ರು ಕೊಡಬೇಡಿ, ಆ ಸಮುದಾಯ ಕೊಡಿ, ಈ ಸಮುದಾಯ ಕೊಡಿ ಏನಕ್ಕೆ? ಅಂದ್ರೆ ದಲಿತರು ಯಾರು ಇವ್ರ ಕಣ್ಣಿಗೆ ಕಾಣ್ತಾ ಇಲ್ವಾ? ದಲಿತರಾಗ್ಲಿ ಮುಸಲ್ಮಾನರು ಯಾರು ಕಾಣ್ತಾ ಇಲ್ವಾ? ಕ್ರೈಸ್ತ ಸಮುದಾಯ ಹತ್ತು ಕಟ್ಟ ಕಡೆನ ಸ್ವಾತಂತ್ರ್ಯ ಬಂದಿಲ್ಲಿ ಎಪ್ಪತ್ತೈದು ವರ್ಷಗಳಿಂದ ಇಡೀ ಕಾಂಗ್ರೆಸ್ನ ನಂಬ್ಕೊಂಡ್ ಬಂದಿರೋಂಥ ಸ ಕ್ರೈಸ್ತ ಸಮುದಾಯಕ್ಕೆ ಒಂದು ಅವಕಾಶ ಅವ್ರ ಬಾಯಿಲಿ ಯಾಕೆ ಬರ್ತಾ ಇಲ್ಲ?
ಅಲ್ಲ, ಚರ್ಚೆ ಮುಂದುವರ್ಸೋಣಂತೆ. ಮೊದಲು ವೀಕ್ಷಕರಿಗೆ ನಾವು ಸತಿ ನಮ್ಮ ಸ್ಕ್ರೀನ್ ಒಳಗಡೆ B SHIVARAM ರವರು ಈ ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳಿದ್ರು ಅನ್ನೋದ್ರ ಬಗ್ಗೆ ಒಂದ್ ನಿಮಿಷ.
ಆಯ್ತಾರೆ ಅಂತ ಹೇಳಿ ತಾವೇನಾದ್ರು ಹೇಳ್ತಾ ಇದ್ದೀರಾ ಅಂತ. ಶಿವಲಿಂಗೇಗೌಡರು ಪ್ರಶ್ನೆಯಲ್ಲಿ ಬಂದಿಲ್ಲ. ಅವ್ರಿಗೆ ಕೊಡೋದು ಬಿಡೋದು ಸರ್ಕಾರದ ವಿವೇಚನೆ. ಅದು ನನ್ನ ಒತ್ತಾಯ. ಚುನಾವಣೆ ನಾವು ಗೆಲ್ಲಬೇಕು ಅಂದ್ರೆ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಮೊಟ್ಟ ಮೊದಲು ತಾವು ಕೊಟ್ಟಿರೋ ಆಶ್ವಾಸನೆ ಹಾಗೆ ಪ್ರಕಟಣೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಬೇಡಿಕೆ. ಯಾಕೆಂದ್ರೆ ಶಶಿನ ನಿನಗೆ ಈ ಸರಿ ಟಿಕೆಟ್ ಬೇಡ, ನಿನಗೆ ನೆಕ್ಸ್ಟ್ ಕೂಡಲೇ ಸರ್ಕಾರ ಬಂದ ಕೂಡಲೇ ನಿಮಗೆ ಅಧ್ಯಕ್ಷನ ನಿಗಮ ಮಂಡಳಿಗೆ ಮಾಡ್ತೀವಿ ಅಂತಕ್ಕಂಥ ಮಾತು ಕೊಟ್ಟದ್ದು ಅವರಿಗೆ. ಅಧ್ಯಕ್ಷ ಹೇಳಿದ್ದಾರೆ ಮಾತು ಕೊಟ್ಟಂತೆ ನಡ್ಕೋತೀವಿ ನಿಗಮ ಮಂಡಳಿಯನ್ನು ಕೊಡ್ತಕ್ಕಂಥದ್ರಲ್ಲಿ ಅಂತ ಪ್ರಜಾವಾಣಿಯಲ್ಲಿ ಬಂದಿದೆ ಬಾಕ್ಸ್. ಹಾಗಿದ್ದರೆ ಮೊದಲು ಯಾರಿಗೆ ಕೊಡಬೇಕು?
ಟಿಕೆಟ್ ಅನ್ನ ಬಿಟ್ಟುಕೊಟ್ಟಂತ ಶಶಿ ಶಶಿಧರ್ ಅಂತ ಏನಿದ್ದಾರೆ ಅವರಿಗೆ ಮೊದಲು ನಿಗಮ ಮಂಡಳಿಯನ್ನ ಹಾಸನ ಜಿಲ್ಲೆನಲ್ಲಿ.
ನೋಡಿ, ಇಲ್ಲಿವರೆಗೆ ಅವರು ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆ, ಒಂದು ಎಂ ಪಿ ಎಲೆಕ್ಷನ್ ಬರ್ತಾ, ಆ ಎಂ ಪಿ ಎಲೆಕ್ಷನ್ ಅಲ್ಲಿ ನಾವು ಗೆಲ್ಲಬೇಕು ಅಂತ ಹೇಳಿದ್ರೆ ವೀರಶೈವ ಸಮುದಾಯನ ನಾವು ವಿಶ್ವಾಸಕ್ಕೆ ತಗೋಬೇಕು, ಹಾಗಾಗಿ ಅವರಿಗೆ ನಿಗಮ ಮಂಡಳಿಯನ್ನ ಅವರಿಗೆ ಕೊಡಬೇಕು ಅಂತ ಹೇಳ್ತಾರೆ. ಈ ಜಿಲ್ಲೆ ಒಳಗಡೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಚುನಾವಣೆಯಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಲಿಂಗಾಯತ ಮತಗಳಿವೆ. ಜೊತೆ ಜೊತೆಗೆ ನಾವು ದಲಿತರ ಮತಗಳು ಕೂಡ ಅಷ್ಟೇ ಇದಾವೆ, ಮತ್ತೆ ಆಡಕ್ತಾ ಹೋಗ್ತವೆ. ಒಂದು ಕಾಲು ಲಕ್ಷ ಲಕ್ಷದಷ್ಟು ಮುಸಲ್ಮಾನರ ಮತಗಳಿದಾವೆ. ನಾವು ಮರಿ ಜೋಸೆಫ್ ಅವ್ರು ಹೇಳಿದ ಹಾಗೆ ಅದು ಕೂಡ ಒಂದು ಒಂದರಿಂದ ಒಂದೂವರೆ ಲಕ್ಷ ಕ್ರೈಸ್ತ ಮತಗಳು ಇದಾವೆ ಅಂತ ಹೇಳ್ತವೆ.
ಒಂದೂವರೆ ಲಕ್ಷ
ಮತ್ತೆ ಬೇರೆ ಇತರೆ ಹಿಂದುಳಿದ ವರ್ಗಗಳು, ಕುರುಬ ಜಾತಿದೇ ಒಂದೂವರೆ ಲಕ್ಷ ಮತಗಳಿದಾವೆ, ಮತ್ತೆ ಇತರ ಜಾತಿಯವರು ಕೂಡ ಸಣ್ಣ ಪುಟ್ಟ ಜಾತಿಯವರು ಸೇರಿಸಿದ್ರು ಕೂಡ ಎರಡು ಎರಡೂವರೆ ಲಕ್ಷ ಮತಗಳು ಆಗ್ತವೆ. ಇಷ್ಟು ಸಮೂಹನೇ ಇದೆ. ಇದನ್ನ ನಾವು ನಾವು ಕಾಂಗ್ರೆಸ್ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಒಂದು ಅಹಿಂದ ಸಮುದಾಯ ಅನ್ಬೋದು. ಅಹಿಂದ ಸಮುದಾಯ ಮತಗಳು ಕೂಡ ಅಷ್ಟೇ ಹೆಚ್ಚಿದಾವೆ. ಇವತ್ತು ನಾವು ಚರ್ಚೆ ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಈ ಈ ಸಮುದಾಯಕ್ಕೆ ಯಾಕೆ ಅಂತ ಹೇಳಿದ್ರೆ, ಆ ನಿನ್ನೆ ಮೊನ್ನೆ ಒಂದು ಯತೇಂದ್ರರವರು ಹೊಳೆನರಸೀಪುರದಲ್ಲಿ ಒಂದು ಭಾಷಣ ಮಾಡ್ತಾ ಇದ್ರು. ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನ ಸ್ಥಾಪನೆ ಮಾಡುವ ಸಂದರ್ಭದಲ್ಲಿ ಮಾತಾಡ್ತಾ ಇದ್ರು ಅವರು. ಅವರು ಹಿಂದುಳಿದ ಸಮುದಾಯಕ್ಕೆ ಒಂದು ಸಂದೇಶವನ್ನು ಕೂಡ ಕೊಡ್ತಾ ಇದ್ರು. ಏನಪ್ಪಾ ಅಂತ ಹೇಳಿದ್ರೆ, ಆ ಸಮುದಾಯದ ನಾಯಕರು ಯಾರ್ಯಾರು ಕೆಲಸ ಮಾಡಿದ್ದಾರೆ ಆ ನಾಯಕರನ್ನ ನಾವು ಐಕಾನ್ ಮಾಡ್ಕೊಂಡಾಗ ನಾವು ಮುಂದುವರಿಯೋದಕ್ಕೆ ಸಾಧ್ಯತೆ ಆಗುತ್ತೆ. ಈ ಹಿಂದುಳಿದ ಸಮುದಾಯ ಇದೆಯಲ್ಲ, ಅದು ಸುಮಾರು ಸಾವಿರಾರು ವರ್ಷಗಳಿಂದ ಶೋಷಣೆಗೆ ಒಳಗಾಗಿದೆ.
ಲೋಕಸಭೆ ಗೆಲ್ಲಕ್ಕೆ.
ಆ ಸಮುದಾಯಕ್ಕೆ ನಾಯಕತ್ವ ಸಿಕ್ಕಾಗ ಮಾತ್ರ ಆ ಸಮುದಾಯ ಮೇಲ್ ಬರುತ್ತೆ. ಆವಾಗ ತಳ ಸಮುದಾಯಗಳು, ಚಿಕ್ಕ ಪುಟ್ಟ ಸಮುದಾಯ ಸಮುದಾಯಗಳು ಮೇಲ್ ಬರ್ತವೆ ಅಂತ ಹೇಳಿ. ಆದರೆ ಇವರು ಮುಖ್ಯಮಂತ್ರಿಗಳ ಪುತ್ರನಾಗಿ ಮಾಜಿ ಶಾಸಕನಾಗಿ ಯತೀಂದ್ರ ಅವರು ಕೂಡ ಈ ಮಾತನ್ನ ಹೇಳ್ತಾರೆ. ಇದನ್ನು ಕೂಡ ಒಂದು ಸೋಷಿಯಲ್ ಇಂಜಿನಿಯರಿಂಗ್ ಅನ್ಬೋದು. ಆದರೆ B SHIVARAM ಸೋಷಿಯಲ್ ಇಂಜಿನಿಯರಿಂಗ್ ಹೆಂಗಿದೆ ಅಂತ ಹೇಳಿದ್ರೆ, ಮೇಲ್ವರ್ಗಗಳಿಗೆ ಮಾತ್ರ ಅಧಿಕಾರವನ್ನು ಕೊಡುವಂಥದ್ದು, ತಳ ಸಮುದಾಯನ ಬರೀ ಓಟ್ ಹಾಕೋದಕ್ಕೆ ಸೀಮಿತವಾಗಿ ಇಟ್ಕೋಬೇಕಾ ಅಂತ ಹೇಳಿ. ಮತ್ತೆ ಇನ್ನೊಂದು ಇನ್ನೊಂದು ಈ ಮಾತಿನ ನಡುವೆ ನಾನು ಇನ್ನೊಂದು ಕ್ಲಿಪ್ಪಿಂಗ್ ಇವತ್ತು ತೋರಿಸ್ತೀನಿ. ಇವತ್ತು ಇನ್ನೊಂದು ಪ್ರೆಸ್ ಮೀಟ್ ಆಗಿದೆ. ಇದೇ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರ ಹಿರಿಯ ಮುಖಂಡರಾದಂಥ ಖಣಕಡೆ ಪೀರ್ ಸಾಹೇಬರು ಕೂಡ ಒಂದು ಪ್ರೆಸ್ ಮೀಟ್ ಮಾಡಿ ಅವರು ತಮ್ಮ ಅಳಲನ್ನು ತೊಳ್ಕೊತಾರೆ. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮನ್ನ ಗಣನೆಗೆ ತಗೋತಾ ಇಲ್ಲ ಅಂತ ಹೇಳಿ. ಆದ್ರೆ ಈ ಪ್ರೆಸ್ ಮೀಟ್ ಒಳಗಡೆ ಅವ್ರು ಹೇಳುವ ಮಾತಿಗೆ ಮಾತಿಗಿಂತ ಅಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಕೂತಿದ್ರಲ್ಲ, ಅಲ್ಲಿ ಆ ಮುಖಗಳು ಯಾವ್ದಿತ್ತು ಅಂತ ಹೇಳಿದ್ರೆ, ಅಲ್ಲಿ ಹಿಂದುಳಿದ ಹಿಂದುಳಿದ ವರ್ಗಗಳಿದ್ರು, ಅಲ್ಪಸಂಖ್ಯಾತ ಮುಖಂಡರು ಕೂಡ ಇದ್ರು, ಇವರು ಕೂಡ ಇದ್ರು. ಅಂದ್ರೆ ಇವರು ಕಾಂಗ್ರೆಸ್ ಒಳಗಡೆ ಯಾವ ಸ್ಥಿತಿ ಇದೆ ಅಂತ ಹೇಳಿದ್ರೆ, ಇವರು ತಮ್ಮ ಅಳಲನ್ನ, ತಮ್ಮ ನೋವನ್ನ ಪ್ರೆಸ್ ಮೀಟ್ ಒಳಗಡೆ ಮಾತು ಹೇಳೋದಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ. ಇದು ಬಿ ಶಿವರಾಮ್ಗೂ ಕೂಡ ಅನ್ಸುತ್ತೆ ಮರೀಜ ಸಫರ್. ಯಾಕೆಂತ ಹೇಳಿದ್ರೆ, ಹಾಸನ ಜಿಲ್ಲೆ ಒಳಗಡೆ ಏಳು ತಾಲೂಕಿನಲ್ಲಿ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಎಲ್ಲಾ ಕಡೆ ಸೋತಿದ್ದಾರೆ, ಶಿವಲಿಂಗೇಗೌಡ ಒಬ್ಬರು ಗೆದ್ದಿದ್ದಾರೆ. ಇವರು ರಾಜಧಾನಿಯಲ್ಲಿ ಅಂದ್ರೆ ಬೆಂಗಳೂರಲ್ಲಿ ಯಾವ ಮುಖ ಹೊತ್ಕೊಂಡು ಕೂಡ ಡಿ ಕೆ ಶಿವಕುಮಾರ್ ಹತ್ರ ಆಗ್ಲಿ, ಇವರು ಮುಖ್ಯಮಂತ್ರಿಗಳ ಹತ್ರ ಆಗಲಿ ಹೋಗಾಗೆ ಇಲ್ಲ. ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇವ್ರನ್ನ ಸೇರ್ಸೋದಿಲ್ವಂತೆ. ಹಾಸನ ಜಿಲ್ಲೆಯವ್ರು ಬಂದಿದ್ದಾರೆ ಅಂತಂದ್ರೆ ಹೊರಗಡೆ ಹೋಗಪ್ಪ ಅಂತಾರಂತೆ. ಇಂತಹ ಸ್ಥಿತಿ ಒಳಗಡೆ ಇವರು ಪತ್ರಿಕಾಗೋಷ್ಠಿಗೆ ಸೀಮಿತ ಮಾಡ್ಕೊಬಿಟ್ಟು ತಮ್ಮ ಅಳನ್ನ ಹೇಳ್ಕೊಳ್ಳೋದು. ಯಾಕೆಂದ್ರೆ ಬೆಂಗಳೂರಲ್ಲಿ ಯಾರು ಕೇಳೋರಿಲ್ಲ. ಅದಕ್ಕೆ ಶಿವರಾಮ್ ಅವರು ಒಂದು ಖಾಸಗಿ ಹೋಟೆಲ್ ಒಳಗಡೆ ಹೇಳ್ಕೊತಾರೆ, ಮತ್ತೆ ಇವರು ಬೇರೆ ಬೇರೆ ಇವರ ಕಾರ್ಯಕ್ರಮಗಳು ನಡೀತವೆ. ಈ ಈ ಕಾಂಗ್ರೆಸ್ನವರ ಒಂದು ಮೀಟಿಂಗು ಅಂತ ಹೇಳಿದ್ರೆ ಅಲ್ಲಿ ಹೊಡೆದಾಟ ಇದೆ ಅಂತಾನೆ ಈ ರೀತಿಯಾಗಿ ಮಾಡ್ಕೋತಾರೆ. ಮತ್ತೆ ಪ್ರೆಸ್ ಮೀಟಲ್ಲಿ ಬಂದು ಹೇಳ್ತಾರೆ. ಸರ್, ಈ ಸ್ಥಿತಿಯಿಂದ ಹೊರಗಡೆ ಬರೋದಕ್ಕೆ ಕಾಂಗ್ರೆಸ್ಗೆ ಸಾಧ್ಯತೆ ಇದೆಯಾ, ಅಥವಾ ನೀವು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಏನ್ ಸಲಹೆ ಕೊಡ್ತೀರಾ ಅವರಿಗೆ?
ನೋಡಿ ಸರ್, ಶಿವಲಿಂಗೇಗೌಡರು ಗೆಲ್ಲಕ್ಕೆ ಅವರು ವೈಯಕ್ತಿಕ ವರ್ಚಸ್ಸೇ ಕಾರಣ. ಕಾಂಗ್ರೆಸ್ ಅವರಿದ್ದ ಅದೇ ಮತ್ತೆ ಎಲ್ಲ ದಳ ಇವೆಲ್ಲ ಅವ್ರಿಗೆ ಕೆಲಸ ಮಾಡಿದ್ದಾರೆ. ಯಾವುದೇ ಸರ್ಕಾರ ಬಂದಾಗ, ಬಿಜೆಪಿ ಗೌರ್ಮೆಂಟ್ ಬಂದಾಗಲೂ ಅನುದಾನ ತರ್ಸ್ಕೊಂಡು ಕೆಲಸ ಮಾಡಿದ್ದಾರೆ, ನೂರಾರು ಕೋಟಿದ. ಸಿದ್ದರಾಮಯ್ಯವ್ರು ಬಂದಾಗಲೂ ತಗೊಂಡು ಮಾಡಿದ್ದಾರೆ. ಆ ತರ ಲೀಡರ್ಶಿಪ್ ಕ್ವಾಲಿಟಿ ಬೆಳೆಸ್ಕೊಳ್ಳೋಂಥದ್ದು ಶಿವರಾಮಲ್ಲಿ ಬರಬೇಕು. ಬಟ್ ಜಾತಿನ ಒಂದು ಕಲ್ಪನೆ ಇಟ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಆಗಲ್ಲ. ನಾವೇನು ಸಿದ್ಲ ಶಿವಲಿಂಗೇಗೌಡರಿಗೆ ಜಾತಿ ಕಲ್ಪನೆ ಇಲ್ಲ ಅಂತ ಹೇಳಲ್ಲ, ಎಲ್ಲರಿಗೂ ಇರುತ್ತೆ ಅವ್ರವ್ರ ಸಮುದಾಯದ. ಬಟ್ ಇಲ್ಲಿ ಒಂದ್ ಕಡೆ ಅಂಬೇಡ್ಕರ್ ಆಗಲಿ ಕಾನ್ಸಿರಾಮ್ ಅವರು ಹೇಳ್ತಾರೆ, ಈ ದೇಶದಲ್ಲಿ ಜಾತಿ ಜನಸಂಖ್ಯೆಯವರು ಆಸ್ತಿ ಮತ್ತು ಅಧಿಕಾರ ಹಂಚಿಕೆ ಆಗ್ಬೇಕಂತ. ಅದನ್ನೇ ಇವತ್ತು ಸಿದ್ದರಾಮಯ್ಯವ್ರು ಮಾಡ್ತಿರೋದು. ಅದನ್ನ ಬಿಜೆಪಿಲಂತೂ ಆಗ ಸಾಧ್ಯ ಆಗಲ್ಲ, ಜೆ ಡಿ ಎಸ್ ಅಲ್ಲಿ ಬಿಲ್ಕುಲ್ ಆಗಲ್ಲ. ಆದ್ರೆ ಕಾಂಗ್ರೆಸ್ ಒಳಗಡೆನಾದ್ರು ನಾವು ಅದನ್ನ ನೋಡ್ತಾ ಇದ್ವಿ, ಸಂಘಟನೆಯವರು ಎಲ್ಲರೂ ನೋಡ್ತಾ ಇದ್ವಿ, ಅಟ್ಲೀಸ್ಟ್ ಸಾಮಾಜಿಕ ನ್ಯಾಯ ಸಿಗುತ್ತಾ ಸಿದ್ದರಾಮಯ್ಯ ಕಡೆಯಿಂದ ಅಂತ ಹೇಳ್ಬಿಟ್ಟು. ಯಾವ ರೀತಿ ಫಾರ್ ಎಕ್ಸಾಂಪಲ್ ಜಾತಿ ಆಧಾರವಾಗಿ ಗಣತಿ ಆಗಿದೆ, ಅದು ಅದು ಬಿಡುಗಡೆ ಮಾಡೋಕ್ಕೆ ಏನು ಕಷ್ಟ ಇವರಿಗೆ? ಬಿಡುಗಡೆ ಮಾಡಿದ್ರೆ ಜಾತಿ ಜನಸಂಖ್ಯೆಯವರು ಅಧಿಕಾರ ಮತ್ತು ಆಸ್ತಿ ಹಂಚಿಕೆ ಆಗ್ಲೇಬೇಕು. ಆ ನಿಟ್ಟಲ್ಲಿ ನೋಡೋಕೋದ್ರೆ ಹಾಸನದಲ್ಲಿ ಎಲ್ಲಾ ಜಾತಿಗಳನ್ನ ನಾವು ಸಮೀಕರಣ ಮಾಡಿದಾಗ ಹಿಂದುಳಿದವರು, ಈಗ ಯತೇಂದ್ರ ಹೇಳಿದ್ರು ಕರೆಕ್ಟ್, ಹಿಂದುಳಿದವರು ಕುರುಬರು, ಕುರುಬರು ಓಟ್ಗಳು, ಕ್ರೈಸ್ತ ಓಟ್ಗಳು, ಮತ್ತೆ ಮುಸಲ್ಮಾನರ ಓಟ್ಗಳು, ಅಲ್ಲಿಂದ ಬಂದ್ರೆ ಇತರ ಹಿಂದುಳಿದ ವರ್ಗ ಓಟ್ಗಳು ಏನಿದಾವೆ, ದಲಿತರ ಓಟ್ಗಳು ಲೋಕಸಭೆಯಲ್ಲಿ ತಗೊಂಡಾಗ ಎಂಟರಿಂದ ಒಂಬತ್ತು ಲಕ್ಷ ರಿಸರ್ವ್ ಇದಾವೆ. ಇವು ಯಾವುದೇ ಕಾರಣಕ್ಕೆ ಎಲ್ಲಿಗೂ ಚೇಂಜ್ ಆಗಿ ಹೋಗಲ್ಲ. ಆದ್ರೆ ಇಲ್ಲಿರ್ತಕ್ಕಂಥ ನಾಯಕತ್ವ ವಹಿಸ್ಕೊಂಡಿದಾರಲ್ಲ ಕಾಂಗ್ರೆಸ್, ಯಾರು ಮುಖಂಡರು ಅಂತ ಹೇಳ್ತಾರೆ, ಅವ್ರುಗಳು ಸರಿಯಾಗಿ ಕೆಲಸ ಮಾಡ್ಬೇಕು. ಅವರು ಜಾತಿ ಕಲ್ಪನೆ ಬಿಟ್ಟು ಹೆಂಗೆ ಇವತ್ತ ಕಾಂಗ್ರೆಸ್ ಇವತ್ತು ಏನೋ ಅಧಿಕಾರ ಪಡಿಬೇಕು, ಇಪ್ಪತ್ತೈದು ಸೀಟ್ ಗೆಲ್ಬೇಕಂತಿದ್ದಾರೆ, ಅವರ ಒಂದು ಗುರಿ ಉದ್ದೇಶ ಇಟ್ಕೊಂಡಿದ್ದಾರೆ. ಅದನ್ನ ಟಾರ್ಗೆಟ್ ಮಾಡ್ಬೇಕಂತ ಹೇಳಿದ್ರೆ, ಅದನ್ನ ರೀಚ್ ಆಗ್ಬೇಕಂತ ಹೇಳಿದ್ರೆ ಈ ಸಮುದಾಯಗಳಿಗೆ ಅವಕಾಶ ಕೊಡ್ಬೇಕಾ ಬೇಡವಾ? ನಿಗಮ ಮಂಡಳಿಗಳಿದ್ದಾಗ ಕೊಡಿ ಸ್ವಾಮಿ, ನೀವು ಲಿಂಗಾಯತರು ಕೊಡಿ, ವೀರಶೈವರು ಕೊಡಿ, ಇಲ್ಲ ಇನ್ನೊಂದು ಒಕ್ಕಲಿಗರು ಕೊಡಿ, ಬೇಡ ಅಂತ ಹೇಳಕ್ಕಲ್ಲ. ಯಾಕೆ ಇಲ್ಲಿ ಶಿವರಾಮರ ಬಾಯಲ್ಲಿ ದಲಿತರು ಕೊಡಿ ಅಂತ ಬರ್ತಾ ಇಲ್ಲ, ಕ್ರಿಶ್ಚಿಯನರು ಕೊಡಿ ಅಂತ ಬರ್ತಾ ಇಲ್ಲ, ಲಿಂಗಾಯತರು ಕೊಡಿ ಅಂತ ಬರ್ತಾ ಇಲ್ಲ, ಕುರುಬರು ಕೊಡಿ ಅಂತ ಯಾಕೆ ಬರ್ತಾ ಇಲ್ಲ?
ಲಿಂಗಾಯತರು ಕೊಡಿ ಅಂತ ಇದ್ದಾರೆ.
ಅಲ್ಲ, ಲಿಂಗಾಯತರು ಕೊಡಿ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ನಾನು ಹೇಳ್ತಾರೆ ಕೆಳ ಹಿಂದೂ ಹಿಂದೆ ಒಳಗಿರ್ತಕ್ಕಂಥವ್ರು ಇವ್ರು ಯಾಕೆ ಕೊಡಿ ಅಂತ ಹೇಳ್ತಾ ಇಲ್ಲ. ಲಿಂಗಾಯತರು ಇದೆ ಸರ್, ವೀರಶೈವ ಇದ್ದಾರೆ ಮತ್ತೆ ಲಿಂಗಾಯತರು ಇದ್ದಾರೆ. ನಾನು ಹೇಳ್ತಾರೆ ವೀರಶೈವ ಲಿಂಗಾಯತರು ಆವಾಗಿಂದಲೂ ಬೆನಿಫಿಟ್ ಪಡ್ಕೊಂಡಿದ್ದಾರೆ. ಈಗ ಅವ್ರಿಗೆ ಅಲ್ಲೇ ಕೇಳ್ತಿದಾರಲ್ಲ,
ದೇಶದ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾರೆ, ದೊಡ್ಡ ದೊಡ್ಡ ಹುದ್ದೆಗಳನ್ನ ಅನುಭವಿಸಿದ್ದಾರೆ.
ದೊಡ್ಡ ದೊಡ್ಡ ಆಗಿದ್ದಾರೆ, ಎಲ್ಲ ಇದ್ದಾರೆ, ಅವರು ಅವೆಲ್ಲ ಇದ್ದಾರೆ. ಅದ್ರಲ್ಲಿ ಲಿಂಗಾಯತರು ಇದಾರಲ್ಲ, ಈಗ ನಮ್ಗೆ ಟೂ ಎ ಬೇಕು ಇದು ಬೇಕು ಅಂತ ಹೇಳ್ತಿದಾರಲ್ಲ, ಆ ಸಮುದಾಯ ಯಾಕೆ ಕಡೆಗಣಿಸ್ತಿದ್ರಿ?
ಹೌದು,
ಅದ್ರಲ್ಲೂ ಕೊಡಿ ಅವರಿಗೆ, ನಾವು ಯಾರು ಕೊಡಬೇಡಿ ಅಂತ ಹೇಳಲ್ಲ. ನನ್ನ ಪ್ರಶ್ನೆ ಇರೋದೇನಂತ ಹೇಳಿದ್ರೆ ಶಿವರಾಮ್ ಅವರಿಗೆ, ಯಾಕೆ ಹಿಂದುಳಿದ ಅಹಿಂದ ವರ್ಗದ ಓಟ್ಗಳ ಮೇಲೆ ಅವ್ರು ಕೊಟ್ಟಂತ ಓಟ್ಗಳು ಬೇಕು ನಿಮ್ಗೆ? ಅವ್ರಿಗೆ ಅಟ್ಲೀಸ್ಟ್ ಏನ್ ಎಮ್ ಎಲ್ ಎ ಕೇಳ್ತವ್ರ, ಇಲ್ಲ ಎಂ ಪಿ ಕೇಳ್ತವ್ರ, ಅಟ್ಲೀಸ್ಟ್ ನಿಗಮ ಮಂಡಳಿಗಳಿಗೆ ಅವ್ರು ಆಯ್ಕೆ ಮಾಡಿ.
ಆಯ್ತು, ಜಾತಿವಾರು ನಿಗಮ ಮಂಡಳಿಗೆ ಯಾಕೆ ಕೊಡಕ್ಕೆ ಹೋಯ್ತೀರಿ? ವೀರಶೈವ ವೀರಶೈವರಿಗೆ ನಿಗಮ ಮಂಡಳಿ ಕೊಡಿ, ಒಕ್ಕಲಿಗರು ಒಕ್ಕಲಿಗರಿಗೆ ಕೊಡಿ ಅಂತ ಹೇಳ್ತೀರಿ. ಅಲ್ಪಸಂಖ್ಯಾತರು ಇನ್ನೊಂದು ಸಮುದಾಯ ಕೊಡಿ, ಇನ್ನೊಂದು ಸಮುದಾಯ ಇನ್ನೊಂದು ಸಮುದಾಯ ಕೊಡಿ, ಮಿಕ್ಸ್ ಮಾಡಿ ಕೊಡಿ, ಎಲ್ಲರೂ ಒಂದಾಗ್ಲಿ. ಈ ಸಮಾಜದಲ್ಲಿ ಎಲ್ಲರೂ ಒಂದಾಗಿರ್ಬೇಕು. ಅದೇ ಅಹಿಂದ ಅಂತ ಹೇಳಿದ್ರೆ. ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಸೇರಿದ್ರೆ ಇವತ್ತು ದೇಶದಲ್ಲಿ ಏನೆಲ್ಲ ಮಾಡಕ್ ಕಾರಣ ಅಂತ ಹೇಳಿದ್ರೆ, ಕಳೆದ ಕಳೆದ ಒಂದು ಎಮ್ ಎಲ್ ಎ ಚುನಾವಣೆಯಲ್ಲಿ ಹಾಸನದ ಹಾಸನ ಎಮ್ ಎಲ್ ಎ ಚುನಾವಣೆಯಲ್ಲಿ ನೋಡಿದ್ದಾರೆ, ಮುಸಲ್ಮಾನರು ಸಂಪೂರ್ಣವಾಗಿ ಒಂದು ಒಂದು ಪಾಕ್ ಪಾರ್ಟಿಗೆ ಓಲೈಕೆ ಮಾಡಿದ್ರೆ ದಲಿತರು ಮತ್ತು ಕ್ರಿಶ್ಚಿಯನ್ ಸರ್ಕಾರ ಮುಗ್ದವಾಯ್ತು.
ಹೌದು
ಆ ಕೊಡಿ ಮತ್ತೆ ಸ್ವಾಮಿ, ನಾವು ಒಂದು ಎಂ ಪಿ ಕೊಡಿ ಮುಸಲ್ಮಾನರಿಗೆ, ದಲಿತರಿಗೆ ಒಂದು ಎಮ್ ಎಲ್ ಎ ಕೊಡಿ, ರಿಸರ್ವ್ ಯಾಕೆ ಕೊಡಕ್ ಹೋಗ್ತೀರಿ?
ಹೌದು ಹ್ಮ್ ವೋಟ್ ಕ್ರಾಸ್ ವೋಟಿಂಗ್ ಮಾಡಿದ್ರೆ
ಈ K K N Rajanna general ಅಲ್ಲಿ ನಿಂತು ಗೆಲ್ತಾರೆ, ಸಕಲೇಶ್ಪುರನೇ ಯಾಕೆ ರಿಸರ್ವ್ ಬೇಕು? ಕೊಡಿ, ಜನರಲ್ ಅಲ್ಲಿ ಕೊಡಿ. ದಲಿತರು ನಿಲ್ಸ್ಕೊಂಡು ಗೆಲ್ಸ್ಕೊಳ್ಳಿ ನಿಮ್ಮ ಪಾರ್ಟಿ ಒಳಗಡೆ, ಕಾಂಗ್ರೆಸ್ ಆಗ್ಲಿ, ದಳ ಆಗ್ಲಿ, ಬಿಜೆಪಿ ನಿಂತ್ಕೊಂಡು ಗೆಲ್ಸ್ಕೊಳ್ಳಿ ಸ್ವಾಮಿ. ಮೀಸಲಾತಿ ಐವತ್ತೊಂದು ಸೀಟ್ ಇರೋ ಮೀಸಲಾತಿ ಒಳಗೆ ಯಾಕೆ ಕೊಡಕ್ ಹೋಗ್ತೀರಿ? ನೂರ ಐವತ್ತೇಳು ಸೀಟ್ ಇರ್ತಕ್ಕಂಥ ಎಂ ಪಿ ಒಳಗಡೆ ಅಲ್ಲೇ ಯಾಕೆ ಮೀಸಲಾತಿ ಕೊಡಕ್ ಹೋಗ್ತೀರಿ? ಮೀಸಲಾತಿ ಬಿಟ್ಟು ಯಾಕೆ ನೀವು ಕೊಡಕ್ ಆಗ್ತಾ ಇಲ್ಲ ಅನ್ನೋದು ಪ್ರಶ್ನೆ ಶಿವರಾಮ್ ಅವರಿಗೆ ನಮ್ದು. ಮೀಸಲಾತಿನ ಹೊರತುಪಡಿಸಿ ಜನರಲ್ ಬಂದ್ರಪ್ಪ ನಿಂತ್ಕೊಂಡು ಗೆಲ್ಸ್ತೀವಿ ಅನ್ನೋ ಮನೋಭಾವ ಯಾಕೆ ಈ ಈ ಸಮುದಾಯಕ್ಕೆ ಬರ್ತಾ ಇಲ್ಲ?
ಅಲ್ಲ, ಇಲ್ಲಿ ನಾನು ಶಿವರಾಮ್ ಅವರು ಮಾತಾಡ್ತಾರೆ ಅನ್ನಕ್ಕಿಂತ ಇದು ಕಾಂಗ್ರೆಸ್ಸಿನ ಮನಸ್ಥಿತಿ, ಇದು ಟೋಟಲ್ ಕಾಂಗ್ರೆಸ್ಸಿನ ಎಲ್ಲರೂ ಮನಸ್ಥಿತಿ.
ಹೌದು
ಇದನ್ನ ಬಾಗೂರ್ ಮಂಜೇಗೌಡರು ಕೂಡ ಇದನ್ನೇ ಹೇಳ್ತಾರೆ, ಆ ಮತ್ತೆ ಎಲ್ಲರೂ ಕೂಡ, ನೀವು ಗೋ ಗೋಪಾಲ ಸ್ವಾಮಿಗೂ ಕೇಳಿದ್ರು ಅದೇ ಹೇಳ್ತಾರೆ, ಎಲ್ಲರಿಗೂ ಅದೇ ಹೇಳ್ತಾರೆ.
ಹೌದು ಸರ್, ಯಾಕೆಂತ ಹೌದೌದು ಯಾಕೆ ಅಂತ ಹೇಳಿದ್ರೆ ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರುತ್ತೆ ಅಲ್ಲಿವರೆಗೂ ಸಹ ಈ ಇಲ್ಲಿ ಅಸಮಾನತೆ ಇದ್ದೇ ಇರುತ್ತೆ. ಸಿದ್ದರಾಮಯ್ಯರು ಕರೆಕ್ಟು, ಜಾತಿ ವ್ಯವಸ್ಥೆ ಹೋಗ್ಬೇಕನ್ನೋದಾದ್ರೆ ನಾವೆಲ್ಲರೂ ಒಂದಾಗಬೇಕು, ಅವ್ರು ಅವ್ರ ಮನಸ್ಥಿತಿ ಬದಲಾವಣೆ ಆಗಬೇಕು. ನಾವು ಏನು ಮೇಲ್ವರ್ಗ ಐ ಅಂತ ಹೇಳ್ಕೊತೀವಿ, ಅವರು ಅಲ್ಲಿ ಮಂತ ಯಾವುದೇ ಪಾರ್ಟಿ ಆಗಲಿ ಸರ್, ಬಿಜೆಪಿ ಆಗಲಿ ಅವ್ರಿಗೆ ಜಾತಿ ಮನಸ್ಥಿತಿ ಇದೆ, ದಳ ಆಗಲಿ ಅವ್ರಿಗೆ ಜಾತಿ ಮನಸ್ಥಿತಿ ಇದೆ, ಕಾಂಗ್ರೆಸ್ ಆಗಲಿ ಅವ್ರ ಜಾತಿ ಮನಸ್ಥಿತಿ ಇದ್ದಾವೆ. ಆದ್ರೆ ಈ ಕಾಂಗ್ರೆಸ್ ಆರು ಸ್ವಲ್ಪ ಬದಲಾವಣೆ ಮಾಡುತ್ತೆ ಅಂತ ಹೇಳಿದ್ರೆ, ಇಲ್ಲಪ್ಪ ನಮ್ಮೂರಿಗೆ ಕೊಡ್ಬೇಕಂತ ಏನ್ ಚಾಲೆಂಜ್? ಇದುವರೆಗೇನು ಒಕ್ಕಲಿಗ ಸಮುದಾಯದ ಮುಖ್ಯಮಂತ್ರಿ ಆಗಿದ್ದಾರೆ, ಲಿಂಗಾಯತ ಸಮುದಾಯದ ವೀರಶೈವರು ಸುಮಾರು ಸಲ ಮುಖ್ಯಮಂತ್ರಿ ಆಗಿದ್ದಾರೆ, ಕುರುಬ ಸಮುದಾಯ ಅಪ್ಪಿತಪ್ಪೇನು ಎರಡು ಸಲ ಮುಖ್ಯಮಂತ್ರಿ ಆಗಿ, ದಲಿತರನ್ನ ಯಾಕೆ ಮುಖ್ಯಮಂತ್ರಿ ಮಾಡೋಕ್ಕಾಗ್ಲಿಲ್ಲ? ಒಬ್ಬ ಕ್ರೈಸ್ತ ಸಮುದಾಯದನ್ನ ಯಾಕೆ ಮುಖ್ಯಮಂತ್ರಿ ಮಾಡೋಕ್ಕಾಗಲಿಲ್ಲ? ಒಬ್ಬ ಮುಸಲ್ಮಾನ್ ಸಮುದಾಯದನ್ನ ಯಾಕೆ ಮುಖ್ಯಮಂತ್ರಿ ಮಾಡೋಕ್ಕಾಗಲ್ಲ? ಈ ಮೂರು ಸಮುದಾಯದ ಓಟ್ ಸೇರ್ತಾನೆ ಇವತ್ತು ಕಾಂಗ್ರೆಸ್ ಇರೋದು, ಇವತ್ತು ಅಸ್ತಿತ್ವದಲ್ಲಿರೋದು.
ಅಂದ್ರೆ ಇನ್ನೊಂದು ವಿಪರ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ಈ ಜಿಲ್ಲಾ ಮಟ್ಟದ ನಾಯಕರ ಬಾಯಿಯಿಂದ ಇಲ್ಲಿ ಅಲ್ಪಸಂಖ್ಯಾತರ, ದಲಿತರ ಮತ್ತೆ ಹಿಂದುಳಿದ ವರ್ಗಗಳ ನಾಯಕರ ಹೆಸರೇ ಬರೋದಿಲ್ಲ. ಅವರು ನೋಡಿ, ಇವತ್ತು ಬಿ ಶಿವರಾಮ್ ಅವರು, ನಾನು ಪದೇ ಪದೇ ಹೇಳ್ತೇನೆ, ಇಲ್ಲಿ ಬಿ ಶಿವರಾಮ್ ಅಂದ್ರೆ ಒಂದು ಬಿ ಶಿವರಾಮ್ ಅಷ್ಟೇನೆ, ಒಂದು ನಾಯಕತ್ವ ಹೇಳ್ತಿರೋದು ನಾನು. ಕಾಂಗ್ರೆಸ್ ನಾಯಕತ್ವ ಬಿ ಶಿವರಾಮ್ರವರ ಬಾಯಿಯಿಂದ ಈ ತರ ಹೇಳ್ಸಿದೆ ಅಂತಾನೆ ಹೇಳ್ಬೋದು. ಟೋಟಲ್ ಕಾಂಗ್ರೆಸ್ ನಾಯಕತ್ವ ಹೆಸರುಗಳನ್ನ ಹೇಳ್ಬೇಕಾದ್ರೆ ಈಗ ಶಶಿಧರ್ ಅಂತ ಹೇಳ್ತಾರೆ, ಅವರಿಗೆ ನಿಗಮ ಮಂಡಳಿ ಕೊಡ್ಲಿ ಅಂತ. ಅದೇ ನೋಡಿ, ಅಲ್ಪಸಂಖ್ಯಾತ ನಾಯಕರುಗಳು ಇಲ್ವಾ ಇಲ್ಲಿ? ಯಾಕೆ ಅದೇ ಇವತ್ತು ಪ್ರೆಸ್ ಮೀಟ್ ಮಾಡಿದ ಕಡಾಕಡಿ ಪಿ ಸಾಬ್ ಇದ್ದಾರೆ, ಅಲ್ಲಿ ತೌಫಿಕ್ ಇದ್ದಾರೆ, ಜಿಲ್ಲಾ ಪಂಚಾಯತಿಯಲ್ಲಿ ಮಾಡಿರುವಂತವ್ರು ತೌಫಿಕ್ ಇದ್ದಾರೆ, ಆ ಮತ್ತೆ ಇನ್ನು ಬೇಲೂರಲ್ಲೂ ಅನೇಕ ನಾಯಕರಿದ್ದಾರೆ, ಮತ್ತೆ ಸಕಲೇಶ್ಪುರ ಹೋದ್ರೆ ಸೈಯದ್ ಮುಫೀಜ್ ಅಂತವ್ರು ಇದ್ದಾರೆ, ಮತ್ತೆ ನಿಮ್ಮ ಕ್ರೈಸ್ತರ ಒಳಗಡೆ ಬಂದ್ರೆ ಜಾರ್ಜ್ ಇದ್ದಾರೆ, ಮತ್ತೆ ಹಿಂದುಳಿದ ವರ್ಗಗಳ ವರ್ಗಗಳ ನಾಯಕರು ಅಂತ ಹೇಳಿದ್ರೆ ಮಹಂತಪ್ಪರಿದ್ದಾರೆ, ದಲಿತರಲ್ಲಂತೂ ಬಿಡಿ ಸುಮಾರು ಜನ, ಒಂದು ಹೆಸರಲ್ಲ ಎಂದ ಹೆಸರಲ್ಲ ಹತ್ತಾರು ಜನ ಇದ್ದಾರೆ. ಈ ಹೆಸರುಗಳು ಯಾಕೆ ಅವ್ರ ಬಾಯಿಂದ ಬರದೇ ಇಲ್ಲ, ತಗೊಳ್ಳೋದೇ ಇಲ್ವಲ್ಲ ಅಂತ.
ನೋಡಿ ಸರ್, ಇವತ್ತು ದಲಿತ ಸಮುದಾಯದಲ್ಲಿ ಚಳುವಳಿಯಲ್ಲಿ ಮುಂಚೂಣಿಯಲ್ಲಿ ಬಂದಂತರು ಸಂದೇಶ ಇರ್ಬೋದು, ತ್ಯಾಗಿರೋ ಒಂದು ಅವಕಾಶ ಸಿಕ್ಕಿತ್ತು ಸಂದೇಶ ಇರ್ಬೋದು, ಈರಪ್ಪ ಇರ್ಬೋದು, ನಾರಾಯಣ ದಾಸ್ ಅಂತ ಹಿರಿಯ ಇದಾಗಿರ್ಬೋದು, ಅಲ್ಪಸಂಖ್ಯಾತರು ಬಂದರೆ ನಮ್ಮ ಬೇಲೂರು ಸಮ್ಮದ ಇರ್ಬೋದು, ಹೋರಾಟ ಚಳುವಳಿಯಲ್ಲಿ ಬಂದಂತರು. ಅಟ್ಲೀಸ್ಟ್ ಕ್ರೈಸ್ತ ಸಮುದಾಯದ ಬಂದ್ರೆ ನಾವು ನಾವೇನು ಕಮ್ಮಿ ಇಲ್ಲ ಸರ್, ನೀವೇನು ಕಮ್ಮಿ ಇಲ್ಲ, ನಾವೆಲ್ಲ ಚಳುವಳಿಯಲ್ಲಿ ಬಂದಂತ. ನಮ್ಮತ್ತು ಇವತ್ತು ಎಮ್ ಎಲ್ ಎ ಅಲ್ಲ, ಎಂ ಪಿ ಕೊಟ್ರಲ್ಲ, ಈವನ್ ಟುಡೇ ಮುಖ್ಯಮಂತ್ರಿ ಎಲ್ಲ ಪ್ರಧಾನಿ ಕೊಟ್ಟರು ನಿಭಾಯಿಸೋಷ್ಟು ಕೆಪಾಸಿಟಿ ನನಗಿದೆ. ಯಾಕೆಂದ್ರೆ ಮೂವತ್ತೆರಡು ರಾಜಕಾರಣದ ಮೂವತ್ತೆರಡು ವರ್ಷ ಚಳುವಳಿಗಳ ಹೋರಾಟಗಳಲ್ಲಿ. ಆದ್ರೆ ನಾವು ಎಲ್ಲಿವರೆಗೆ ಬರೀ ಓಟ್ಗಳನ್ನ ಹಾಕ ಬರ್ತಿರ್ಬೇಕು? ಯಾಕೆ ಈ ಪಕ್ಷದಲ್ಲಿರ್ತಕ್ಕಂಥ ಮುಖಂಡರುಗಳು ಯಾಕೆ ಇಂಥ ಸಮುದಾಯದ ಲೀಡರ್ಗಳನ್ನ ಗುರ್ಸಕ್ಕಲ್ಲ? ಹಂಗಾರೆ ನಮ್ಮ ದಲಿತ ಚಳುವಳಿಯ ಮುಖಂಡರುಗಳಿಗೆ ಆ ಕೆಪಾಸಿಟಿ ಇಲ್ವಾ? ಕೊಡಿ ಸ್ವಾಮಿ, ಇಲ್ಲಿರ್ತಕ್ಕ ಸಂದೇಶಕ್ಕೋ ಈರಪ್ಪಗೋ ನಾರಾಯಣ ದಾಸ್ ಕೊಡಿ, ಕೃಷ್ಣದಾಸ್ ಕೊಡಿ, ನಿಂತ್ಕೊಂಡ್ ಗೆಲ್ಲ ಗೆಲ್ಸಂತ ಜವಾಬ್ದಾರಿ ನಮ್ದು. ಇಲ್ಲ ಮುಸಲ್ಮಾನರು ಬಂದೆ ಮೆಹಬೂಬ್ ಪಾಷು ಕೊಡಿ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಮುಬಶೀರ್ ಕೊಡಿ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಸಮ್ಮದ್ ಕೊಡಿ. ಆ ಕೆಪಾಸಿಟಿ ಇದ್ದಾರೆ. ಯಾರು ಇಲ್ಲ, ಯಾರು ಕೆಪಾಸಿಟಿ ಹಾಕಿಲ್ಲ ಸರ್. ಇವತ್ತೆಲ್ಲರೂ ಬುದ್ಧಿವಂತರು, ಎಲ್ಲರೂ ವಿಚಾರವಂತರನ್ನೇ. ಎಲ್ಲಿ ಸಾಮಾಜಿಕ ಚಳುವಳಿಲಿ ಮೂವತ್ತರಿಂದ ನಲವತ್ತು ವರ್ಷ ಚಳುವಳಿ ಹೋರಾಟ ಮಾಡ್ತಕ್ಕಂಥ ಎಲ್ಲರಿಗೂ ಆ ಕೆಪಾಸಿಟಿ ಇದೆ. ಆಯ್ತಪ್ಪ, ಬೇಲೂರು ಬಂದ್ರೆ ಎಂ ಆರ್ ವೆಂಕಟೇಶ್ ಕೊಡಿ ಅಂತ ಹೇಳಕ್ಕೆ ಯಾಕಾಗಲ್ಲ ಇವ್ರಿಗೆ, ನಮ್ಮ ಶಿವರಾಮ್ ಅವ್ರಿಗೆ? ಏನ್ ಹೆಂಗ್ ಎಂ ಆರ್ ವೆಂಕಟೇಶ್ ಇದಿರ್ಲಿಲ್ವಾ? ಯಾವ್ದಿರ್ಲಿಲ್ಲ? ಸಫಾಯಿ ಕರ್ಮಚಾರಿಯ ಆಯೋಗದ ಅಧ್ಯಕ್ಷ ಇರ್ಲಿಲ್ವಾ? ಅವ್ರಿಗೆ ಇವತ್ತು ಎಮ್ ಎಲ್ ಎ ಅಲ್ಲ ಎಂ ಪಿ ನಿಂತ್ಕೊಳ್ಳೋದು ಕೆಪಾಸಿಟಿ ಇದೆ, ಕೊಡಿ ಆ ಸಮುದಾಯಕ್ಕೆ. ಯಾಕೆ ಇನ್ನೊಂದು ಸಮುದಾಯದ ಅಪ್ಪರ್ ಸಮುದಾಯನೇ ನೋಡ್ತೀರಿ?
ಅಲ್ಲ, ಸೋಲು ಸೋಲು ಖಚಿತ ಅಂತ ಇವ್ರ ಬಾಯಲ್ಲಿ ಬಂದ್ಮೇಲೆ ಸೋಲಕಾರ ಕೊಡ್ಲಿ ಅಂತ ಕಡೆ ಆಯ್ತಪ್ಪ.
ಬಂದ್ಮೇಲೆ ಆಯ್ತಪ್ಪ, ನಮ್ಮವ್ರಿಗೆ ಸೋಲ್ತಾರೋ ಗೆಲ್ತಾರೋ ಸರ್, ಸೋತಾದ್ರೂ ಕೊಡ್ಲಿ.
ಹ್ಮ್
ಆದ್ರೆ ನಾನು ಹೇಳ್ತಿರೋದಂದ್ರೆ ನಮ್ಮ ಆರ್ ಪಿ ಐ ಸತೀಶ್ ಇದ್ದಾರೆ, ಅವ್ರು ಯಾವುದೇ ಪಾರ್ಟಿಲಿರ್ಲಿ ಕೀಪಬಲ್ ಇರೋ ಪರ್ಸನ್ ಕೊಡಿ ಸ್ವಾಮಿ.
ಹ್ಮ್
ಅಮ್ಗ ಮಲ್ಲೇಶ್ ಇದ್ದಾರೆ, ಕೊಡಿ. ನಾವ್ ಹೇಳ್ತಿರೋದೇನಂತ ಹೇಳಿದ್ರೆ, ಇಂಥವ್ರೆಲ್ಲರೂ ನಾವು ಚಳುವಳಿಲಿ ಸುಮಾರು ಎಲ್ಲಾ ಪಾರ್ಟಿ ದುಡ್ಕೊ ಬಂದಿದ್ವಿ. ದಲಿತ ಚಳುವಳಿ ಇದ್ದಾಗ ದೇವೇಗೌಡರನ್ನ ಎಂ ಪಿ ನಿಂತ್ಕೊಂಡು ಗೆಲ್ಸಿಲ್ವಾ ದಲಿತ ಚಳುವಳಿಗಳು? ಸೈಕಲ್ ಹೊಡ್ಗೆ ಹೋರಾಟ ಮಾಡಿದ್ದಾರೆ.
ಆದ್ರೆ ಈ ಸಂಪ್ರದಾಯ ಇದೆಯಲ್ಲ, ಇದು ಕಾಂಗ್ರೆಸ್ ಒಳಗಡೆ ನೋಡಿ, ಜೆ ಡಿ ಎಸ್ ತ್ಯಾಗಿ ಅವರು ಜೆ ಡಿ ಎಸ್ ನ ಕಾರ್ಯಕರ್ತರಾಗಿರ್ಲಿಲ್ಲ, ಜೆ ಡಿ ಎಸ್ ಕಾರ್ಯಕರ್ತರ ಚಳವಳಿಯಲ್ಲಾಗಿದ್ರು.
ಅದನ್ನು ಬಿಡ್ಬೇಕು ಅವರು. ಹೌದು, ಚಳುವಳಿ ಆಗಿದ್ರು.
ಜೆ ಡಿ ಎಸ್ ದೇವೇಗೌಡರನ್ನ ಗುರುತು ಮಾಡ್ಬಿಟ್ಟು ಅವರಿಗೆ ಒಂದು ನಿಗಮ ಮಂಡಳಿಯ ಅಧ್ಯಕ್ಷರು ಮಾಡಿದ್ದಾರೆ, ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅಧ್ಯಕ್ಷರು ಮಾಡಿದ್ರು.
ಕೊಳಚೆ ನಿರ್ಮೂಲನಾ ಮಂಡಳಿ,
ಅದು ಇತಿಹಾಸನೇ ಮಾಡಿದ್ರು ಹಾಸನ ಜಿಲ್ಲೆ ಒಳಗಡೆ. ಜೊತೆಗೆ ಬಿಜೆಪಿ ನೋಡಿ, ಬಿಜೆಪಿನೂ ಕೂಡ ಈಗ ಇನ್ನು ಸೂರ್ಯನೇ ಕೊಡ್ತು ಎಂ ಪಿ ಟಿಕೆಟು, ಮತ್ತೆ ಸಕಲೇಶ್ಪುರದ ಪ್ರತಾಪ್ ಸಿಂಹ ಇದ್ದ ಅವ್ರ ತಗೊಂಡು ಮೈಸೂರಲ್ಲಿ ಕೊಟ್ಟರು. ಯಾಕೆ ಬರಹಗಾರರು ಮತ್ತೆ ಇತರೆ ಚಟುವಟಿಕೆಗಳಿದಾವೆ ಅಂತ ಗುರುತಿಸಿ ಅವರು ಕೊಟ್ಟರು.
ಸಾಹಿತಿ, ಜರ್ನಲಿಸಮ್
ಆದ್ರೆ ಆದ್ರೆ ಕಾಂಗ್ರೆಸ್ ಅಲ್ಲಿ ಈ ಸಂಪ್ರದಾಯಗಳು ಇಲ್ವೇ ಇಲ್ಲ.
ಇಲ್ಲ
ಅವರು ಕಾಂಗ್ರೆಸ್ ನೋಡುವಂತ ರೀತಿನೇ ಬೇರೆ. ಅಲ್ಲಿ ಬುದ್ಧಿವಂತ, ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತೆ ದಲಿತ ಬುದ್ಧಿವಂತರಿಗೆ ನಾವೇನು ಕೊಡೋದೇ ಇಲ್ಲ ಅಂತ ಏನೋ ಹಠ ಮಾಡ್ಕೊಂಡ್ಬಿಟ್ಟಿದ್ದಾರೆ ಏನೋ. ಹಾಗಾಗಿ ನೀವು ಹೇಳ್ತಿದ್ರೆ ಅದಕ್ಕೆ ಹೇಳಿದ್ದು, ಅವ್ರು ಇವ್ರಿಗೆಲ್ಲ ಕೊಡೋದಿಲ್ಲ ಅಲ್ಲಿ ಅಂತ.
ಸರ್, ಇಲ್ಲ ಸರ್. ನಾ ನಾನು ಹೇಳ್ತಿರೋದೇನಂದ್ರೆ, ಬಿ ಜೆ ಪಿ ಉಗ್ರವಾದ ಹಿಂದುತ್ವ, ಕಾಂಗ್ರೆಸ್ ಮೃದು ಹಿಂದುತ್ವ, ಎರಡು ಮಾತಿಲ್ಲ ಇಲ್ಲ ಅಂತ ಹೇಳೋದು. ಹಾಗಾಗಿ ಜಾತಿ ವ್ಯವಸ್ಥೆಯಲ್ಲಿ ಬಿಜೆಪಿ ಅತಿ ಉನ್ನತ ಲೆವೆಲ್, ಕಾಂಗ್ರೆಸ್ ಎಲ್ಲ ಜಾತಿ ವ್ಯವಸ್ಥೆ ಇಲ್ವಾ? ಎಲ್ಲರೂ ಪ್ರಧಾನಿ ಇದುವರೆಗೂ ಮಾಡ್ಕೊಂಡ್ ಬಂದಂತಾರೆ. ಯಾರ ಹಿಂದುಳಿದ ಸಮುದಾಯಕ್ಕೆ ಅಟ್ಲೀಸ್ಟ್ ದಲಿತ ಸಮುದಾಯ ಕೊಟ್ಟಿದ್ದಾರೆ. ರಾಷ್ಟ್ರಪತಿ ಕೊಡೋದು ಬಿಡಿ, ಕೆ ಆರ್ ನಾರಾಯಣ್ ಕೊಟ್ಟಿದ್ದಾರೆ, ನಮ್ಮ ಬಾಬು ಜಗಜೀವನ್ ಮಗಳಿಗೆ ಅವೆಲ್ಲ ದಿಶ್ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ ನಾವು. ಬಟ್ ಪ್ರಧಾನಿ ಕೊಡ್ಬೇಕಾದ್ರೆ ಯಾಕೆ ಅವ್ರು ಅಷ್ಟೊಂದು ಮುಜುಗರ ಪಡ್ತಾರೆ ಕಾಂಗ್ರೆಸ್ಸಲ್ಲಿ? ಆಯ್ತಪ್ಪ, ಇವತ್ತು ರಾಹುಲ್ ಗಾಂಧಿ ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ, ಜೋಡ ಯಾತ್ರೆ ಮಾಡ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ಅಂತ ಕನ್ಸಿದೆಯಲ್ಲ, ನಮ್ಮ ನಾವು ಸ್ಟಡಿ ಮಾಡ್ದಂಗೆ, ನಾವು ಸಂಘಟನೆ ತಿಳ್ಕೊಂಡಂಗೆ ಇವತ್ತು ಯುವಕರು ಮುಂದೆ ಬರ್ಬೇಕು, ಯುವಕರು ಮುಂದೆ ಬರ್ಬೇಕು, ಅವಕಾಶ ಕೊಡಿ ಸ್ವಾಮಿ. ನನ್ನ ಪ್ರಕಾರ ಈ ಜಿಲ್ಲೆ ಒಳಗಡೆ ನಾವೆಲ್ಲ ಕಡೆ ಸುತ್ತಿ ಸಂಘಟನೆ ತಿಳ್ಕೊಂಡಂಗೆ ಶ್ರೇಯಸ್ ಪಟೇಲ್ ಹೊಳೆನರಸೀಪುರದಿಂದ ಎಂ ಪಿ ನಿಂತ್ಕಂದ್ರೆ ಇವ್ರಿಗೊಂದು ಅವಕಾಶ ಇದೆ ಅಂತ ನನ್ನ ನನ್ನ ಸಲಹೆ, ನನ್ನ ಅನಿಸಿಕೆ. ಯಾವ ಕಾಂಗ್ರೆಸ್ ಸಲಹೆ ಕೊಡ್ತಾ ಇದ್ವಿ, ನಾವೇನೋ ಪಾರ್ಟಿ ಕಾರ್ಯಕರ್ತರಲ್ಲ, ಪಾರ್ಟಿ ಹೋಗ್ತಾರಲ್ಲ, ಪಾರ್ಟಿ ಒಳಗಡೆ ನಾವೇನು ಮೆಂಬರ್ಶಿಪ್ ಇಲ್ಲ. ಬಟ್ ಆದರೆ ಇವತ್ತು ಅವರು ಮಾಡಿದಂಥ ಚರ್ಚೆಗಳಿದಾವಲ್ಲ, ಶಿವರಾಮರು ಹೇಳ್ದಂತ, ಅದು ಇಡೀ ನಮ್ಮ ಸಮುದಾಯನ ಕೆರಳಿಸಿದೆ. ಯಾಕೆ ಅಂತ ಹೇಳಿದ್ರೆ ಈ ಸಲ ಇಡೀ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಕಾಂಗ್ರೆಸ್ ಬರಬೇಕಾದ್ರೆ ದಲಿತರು ಮತ್ತು ಅಲ್ಪಸಂಖ್ಯಾತರು ಮತ್ತೆ ಕ್ರೈಸ್ತ ಸಮುದಾಯ ಮತ್ತೆ ಹಿಂದುಳಿದ ಕುರುಬ ಸಮುದಾಯ ಎಲ್ಲ ಸೇರೆ ಇವತ್ತ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಅಂಥದ್ರೊಳಗೆ ಬಂದ್ಬಿಟ್ಟು ಇವರೆಲ್ಲ ಹಿರಿ ಲೀಡರ್ ಅನ್ಕೊಂಡವ್ರು ಸಲಹೆ ಸಹಕಾರ ಕೊಡ್ಬೇಕೆ ವಿನ ನಮ್ಗೆ ಇದು ನಾವು ಹೇಳ್ದರೆ ಕೊಡಿ, ನಾವು ಹೇಳ್ದರೆ ಮಾಡಿ ಅನ್ನೋದು ಇದೆಯಲ್ಲ, ಅದು ನಾವು ಉಗ್ರ ಖಂಡಿಸ್ತೀವಿ. ನಮ್ಗಂತೂ ಅದು ಅವ್ರ ಪಾರ್ಟಿ ಬಿಟ್ಟ ವಿಚಾರ, ಬಟ್ ಇಂಥವೆಲ್ಲ ನಾವು ಸಹಿಸ್ಕೊಳಕ್ಕೂ ಆಗಲ್ಲ.
ಮತ್ತೆ ನೋಡಿ, ಇಲ್ಲಿ ತನಕ ಗೆದ್ದಿರೋರು ಅದು ನಂಜೇಗೌಡರಾಗಿರ್ಬೋದು, ಶ್ರೀಕಂಠವರಾಗಿರ್ಬೋದು, ದೇವೇಗೌಡರಾಗಿರ್ಬೋದು, ರುದ್ರೇಶ್ ಗೌಡರಾಗಿರ್ಬೋದು, ಪುಟ್ಟಸ್ವಾಮಿ ಗೌಡರಾಗಿರ್ಬೋದು, ಈಗ ಪ್ರಜ್ವಲ್ ಆಗಿರ್ಬೋದು, ಎಲ್ಲರೂ ಕೂಡ ಒಕ್ಕಲಿಗರೇ.
ಎಲ್ಲ ಒಕ್ಕಲಿಗ ಸಮುದಾಯ ಇದ್ದಾರೆ ಸರ್, ಅವರ ಶಿವರಾಮ ಶಿವರಾಮರ ಸಮುದಾಯ ಇದ್ದಾರೇನೆ.
ನೋಡಿ, ಇಲ್ಲೇ ಇಲ್ಲಿ ಇಲ್ಲೇ ಇಲ್ಲಿ ಈಗ ಕಾಂಗ್ರೆಸ್ ಇಲ್ಲಿ ಮಾತಾಡ್ಬೇಕಾದ್ರೆ ನಿಗಮ ಮಂಡಳಿನ ಕೊಟ್ರೆ ನಾವು ಎಂ ಪಿ ಗೆಲ್ಬೋದು ಅಂತಾರೆ. ಯಾಕೆ ವೀರಶೈವರಿಗೆ ನಾವು ಒಂದು ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೋಬಾರ್ದು ಅಂತ ಅದು ಕೂಡ ಮಾತಾಡಕ್ ಹೋಗೋದಿಲ್ಲ. ಆದ್ರೆ ಅದು ಅಲ್ಲೂ ಕೂಡ ಒಂದು ಜಾತಿ ವ್ಯವಸ್ಥೆ, ಕೊಟ್ರೆ ಒಕ್ಕಲಿಗರೇ ಕೊಡ್ಲಿ ಇಲ್ಲಿ, ಅದನ್ನು ಕೂಡ ನಾವೇ ಮಾಡೋಣ ಅಂತ ಹೇಳಿ ಅಂತ. ಆ ಮತ್ತೆ ಇಲ್ಲಿ ನೋಡಿ, ಒಟ್ಟು ಇಲ್ಲಿ ಇನ್ನೊಂದು ವಿಚಾರಪ್ಪ ಏನಂತ ಹೇಳಿದ್ರೆ, ಈಗ ಏನಾದ್ರೂ ನಾವು ಯಾರ್ಯಾರು ನಿಲ್ತಾರೆ ಅಂತ ಹೆಸರುಗಳನ್ನ ಕಾಂಗ್ರೆಸ್ ಒಳಗಡೆ ತಗೊಂಡ್ರೆ, ನೀವು ಶ್ರೇಯಸ್ ಪಟೇಲ್ ಅಂತ ಹೇಳಿದ್ರೆ ಅವರು ಕೂಡ ಒಕ್ಕಲಿಗರೇ, B SHIVARAM ಅಂತ ಹೇಳ್ತೀವಿ ಅವರು ಕೂಡ ಒಕ್ಕಲಿಗರೇ, ಎಲ್ಲರೂ ಕೂಡ ನೀವು ಯಾರ ಹೆಸರು ತಗೊಳ್ಳಿ, ಶಿವಲಿಂಗೇಗೌಡರು ಕೂಡ ಒಕ್ಕಲಿಗರೇ.
ಶಿವಲಿಂಗೇಗೌಡರು ಬಂದ್ರೆ ಒಕ್ಕಲಿಗರು, ಶಿವಲಿಂಗೇಗೌಡ ಹೆಸರು ಬರ್ತದೆ, ಅವರು ಒಕ್ಕಲಿಗರೇನೆ. ನಾವ್ ಹೇಳೋದು ಯಾಕೆ ಸ್ವಾಮಿ ಏನು ಇಲ್ದಂತ ದಲಿತ ಸಮುದಾಯ ಕೊಡಿ, ಇಲ್ಲ ಅಲ್ಪಸಂಖ್ಯಾತ ಸಮುದಾಯ ಕೊಡಿ, ಇಲ್ಲ ಒಂದು ಕ್ರೈಸ್ತ ಸಮುದಾಯ ಕೊಟ್ಟು ಎಕ್ಸ್ಪೀರಿಯನ್ಸ್ ಮಾಡಿ ಕೊಡಿ, ಒಂದು ಈ ಮೂರು ಸಮುದಾಯ ಕೊಡಿ, ಯಾಕೆ ಯಾಕೆ ಗೆಲ್ಲಕ್ಕಾಗಲ್ಲ ನೋಡೋಣ.
ಹ್ಮ್ ಹ್ಮ್ ನೋಡಿ ಈಗ ಈಗ ನಾವು ಹ್ಮ್ ಹ್ಮ್
ಆಮೇಲೆ ಹೋಗ್ಲಿ, ಇವ್ರಿಗೆ ಎಂ ಪಿ ಕೊಡ್ತೀರಾ? ನೆಕ್ಸ್ಟ್ ಚುನಾವಣೆ ಏಳು ಕ್ಷೇತ್ರ ಬಂದಾಗ ದಲಿತರಿಗೆ ಸಕಲೇಶ್ಪುರ ಯಾಕೆ ಕೊಡ್ತೀರಾ? ಎರಡು ಸೀಟ್ ದಲಿತರು ಕೊಡಿ, ಒಂದು ಕ್ರಿಶ್ಚಿಯನ್ ಕೊಡಿ, ಎರಡು ಒಂದು ಸೀಟ ಮುಸಲ್ಮಾನರು ಕೊಡಿ.
ಅಲ್ಲ, ಈ ಸತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನಾವು ಹಾಸನ ಲೋಕಲ್ ಪಕ್ಷದ ಜಾತಿವಾರ ಲೆಕ್ಕಾಚಾರ ಹೆಂಗಿದೆ ಅಂದ್ರೆ, ಒಕ್ಕಲಿಗರು ಐದು ಲಕ್ಷದ ನಲ್ವತ್ತು ಸಾವಿರ ಇದ್ದಾರೆ, ಲಿಂಗಾಯತರು ಎರಡು ಲಕ್ಷದ ಎಂಬತ್ತು ಸಾವಿರ ಇದ್ದಾರೆ, ಎಸ್ ಸಿ ಎಸ್ ಟಿ ಮೂರ್ ಸಾವಿರದ ಇಪ್ಪತ್ ಮೂರು ಲಕ್ಷದ ತಳ್ತಳಿ, ಒಕ್ಕಲಿಗರು ಐದು ಲಕ್ಷದ ನಲವತ್ತಾರು ಸಾವಿರ, ಲಿಂಗಾಯತರು ಎರಡು ಲಕ್ಷದ ಎಂಬತ್ತಾರು ಸಾವಿರ, ಎಸ್ ಸಿ ಎಸ್ ಟಿ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ, ಮುಸ್ಲಿಂ ಒಂದು ಲಕ್ಷದ ಹದಿನಾರು ಸಾವಿರ, ಕುರುಬರು ಒಂದು ಲಕ್ಷದ ಅರವತ್ತೈದು ಸಾವಿರ, ಇತರ ಜಾತಿಗಳು ಎರಡು ಲಕ್ಷದ ಅರವತ್ಮೂರು, ಮತ್ತೆ ಒಟ್ಟು ಹದಿನೇಳು ಲಕ್ಷದ ಹದಿನೇಳು ಲಕ್ಷ ಮತದಾರರಿದ್ದಾರೆ.
ಅಲ್ಲೇ ಸರ್ ನಿಮ್
ಆಯ್ತು, ಕೊಡ್ಲಿ ಬಿಡಿ. ಎಸ್ ಸಿ ಎಸ್ ಟಿಗಳಿಗೆ ಕೊಟ್ಟರು ಕೂಡ ಬಂತಲ್ಲ ಇದು ಮೂರು ನಾಲ್ಕು ಐದು ಆರು ಏಳು
ಅಲ್ಲ ಸರ್, ನಿಮ್ ಪ್ರಕಾರನೇ ಐದು ಒಂದು ಎರಡು ಸಾವಿರ ಎಂಟು ಎಂಟು ಲಕ್ಷ, ಇಲ್ಲಿಯೂ ಐದ ಮತಗಳು ಒಂಬತ್ತು ಲಕ್ಷ ಆಗ್ತಿದಾವಲ್ಲ, ಒಂಬತ್ತು ಲಕ್ಷ ಅದು ಎರಡ್ ಸಾವಿರ ಹನ್ನೊಂದರದ ಜನಗಣತಿ ಪ್ರಕಾರ ವೋಟರ್ ಲಿಸ್ಟ್ ಬಂದಿರೋದು.
ಎಂಟು ಅಹಿಂದ ಮತಗಳು ಜಾಸ್ತಿ ಆಗ್ತವೆ. ಹ್ಮ್ ಹೌದು ಹೌದು.
ಆದ್ರೆ ಕ್ರೈಸ್ತ ಸಮುದಾಯದಲ್ಲಿ ಹೇಳ್ತೀನಿ ಕೇಳಿ, ನಿಜವಾದ ಏನಂತ ಹೇಳಿದ್ರೆ ಈಗ ಈಗಿರೋದು ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ಮತದಾರರು. ಆದ್ರೆ ಇಂಡಿಪೆಂಡೆಂಟ್ ಚರ್ಚ್ಗಳಿದಾವೆ ಈ ಹಾಸನ ಜಿಲ್ಲೆ ಒಳಗೆ, ಇನ್ನೂರಿಂದ ಮುನ್ನೂರು ಚರ್ಚ್ಗಳಿದಾವೆ. ಅವಿನ್ನೂ ಘೋಷಣೆ ಮಾಡ್ಕೊಂಡಿದ್ದಾರೆ ಕ್ರೈಸ್ತರು ಅಂತಲೇ, ಸರ್ಕಾರದಲ್ಲಿಲ್ಲ. ಅವರೆಲ್ಲ ಸೇರಿ ಇವತ್ತು ಎರಡು ಲಕ್ಷ ಎರಡು ಲಕ್ಷ ಹಾಸನ ಜಿಲ್ಲೆ ಇರುವಂತ ಮತದಾರರು. ಎರಡು ಲಕ್ಷ ಮುಸಲ್ಮಾನರು ಒಂದೂವರೆ ಲಕ್ಷ, ಒಂದ್ ಲಕ್ಷ ಆರು ಸಾವಿರ, ಒಂದ್ ಲಕ್ಷ ಅರವತ್ತು ಸಾವಿರ, ದಲಿತರು ಬಂದ್ರೆ ನಾಲ್ಕು ಲಕ್ಷ. ಎಷ್ಟಾಯ್ತು ಸರ್? ಇನ್ನು ಕುರುಬರು ಬಂದ್ರೆ ಸೇರಿದ್ರೆ ಎಲ್ಲ ಸೇರಿದ್ರೆ ಒಂಬತ್ತು ಲಕ್ಷ ಆಯ್ತು. ಕೊಡಿ ಸ್ವಾಮಿ, ನಮ್ಗಳಿಗೆ ಯಾಕೆ ಅವಕಾಶ ವಂಚನೆ ಮಾಡ್ತೀರಿ? ನಾವು ಇಷ್ಟು ಐವ ಎಪ್ಪತ್ತು ವರ್ಷದಿಂದ ಓಟ್ ಹಾಕ ಬಂದಂತ ದಲಿತರಿಗೆ ಯಾಕೆ ನೀವು ಎಂ ಪಿ ಸೀಟ್ ಕೊಡ್ತಾ ಇಲ್ಲ? ಎಪ್ಪತ್ಮೂರು ಎಪ್ಪತ್ತೈದು ವರ್ಷದಿಂದ ಓಟ್ ಹಾಕೊಂಡ್ ಕ್ರೈಸ್ತರಿಗೆ ಯಾಕೆ ಅವಕಾಶ ಕೊಡ್ತಾ ಇಲ್ಲ? ಮುಸಲ್ಮಾನರಿಗೆ ಇಷ್ಟು ವರ್ಷ ಹಾಕ ಬಂದಂತ ಮುಸಲ್ಮಾನರಿಗೆ ಯಾಕೆ ಅವಕಾಶ ಕೊಡ್ತಾ ಇಲ್ಲ? ಇದು ನಮ್ಮ ಪ್ರಶ್ನೆ ಶಿವರಾಮರ್ಗೆ. ಕಾಂಗ್ರೆಸ್ನ ಇಲ್ಲಿರ್ತಕ್ಕಂಥ ಏನು ಅಲ್ಲಿ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿದ್ದಾರೆ, ಅವ್ರು ಬಂದು ಪ್ರತಿ ಹಳ್ಳಿಗಳಲ್ಲಿ ಪಾರ್ಟಿಲಿರ್ತಕ್ಕಂಥ ಲೀಡರ್ಗಳನ್ನ ಸಮೀಕ್ಷೆ ಮಾಡೋದಲ್ಲ, ಹಳ್ಳಿಲಿರ್ತಕ್ಕಂಥ ನಮ್ಮಂಥ ಚಳುವಳಿಗಾರನ ಹೋರಾಟಗಾರನ ಇವ್ರು ಸಮೀಕ್ಷೆ ಮಾಡಿ ಅವ್ರದ್ದು ಅವ್ರದಲ್ಲಿ ಒಂದು ಸಲಹೆ ತಗೋಬೇಕು ಇವ್ರು ಯಾರು ರಾಹುಲ್ ಗಾಂಧಿ ಅವರು. ಆಗಲೂ ಆಗ್ಲೇ ಮಾತ್ರ ಕಾಂಗ್ರೆಸ್ ಗಟ್ಟಿ ಆಗೋದು. ಈಗ ಹೆಂಗೆ ಬಿಜೆಪಿಯವರು ಆರ್ ಎಸ್ ಎಸ್ ಅವರು ಪ್ರತಿ ಪಂಚಾಯತಿ ಒಳಗಡೆ ಅವ್ರವ್ರ ಕೆಲಸ ಮಾಡ್ಕೊಂಡು ಅವ್ರ ಓಟ್ನ ಗಟ್ಟಿಗೊಳಿಸ್ಕೊತಿದ್ದಾರೆ, ನಾವೆಲ್ಲ ಒಂದು ಹಿಂದೂ ಅಂತ ಹೋಗ್ತಿದ್ದಾರೆ. ಇವ್ರ ಜವಾಬ್ದಾರಿ ಏನು? ಇವ್ರು ಬರೀ ಜಾತಿನ ವಿಂಗಡಿಸ್ಕೊಂಡು ಹೋಗೋದು, ಜಾತಿಗಳಿಗೆ ಅವಕಾಶ ಕೊಡ್ದಲ್ಲ ವಂಚಿತರು ಮಾಡ್ಕೊಂಡು ಹೋಗೋದು, ಅದ್ರಲ್ಲೂ ಮಾಡ್ತಾರೆ ಇದ್ರಲ್ಲೂ ಮಾಡ್ತಾರೆ. ಬಟ್ ಇದೇ ತರ ನಾನು ಕಳಸಲ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದೀನಿ, ಇಲ್ಲೇ ಇಲ್ಲೇ ಚಾನೆಲ್ ಹೇಳಿದೀನಿ, ಇದೇ ರೀತಿ ಮುಂದೆ ನಾವು ಇನ್ನು ಐದು ವರ್ಷದಲ್ಲಿ ಮುಸಲ್ಮಾನರು, ದಲಿತರು, ಹಿಂದುಳಿದವರು, ಕ್ರೈಸ್ತರು ಒಂದಾಗಿ ಇಡೀ ಜಿಲ್ಲೆ ಒಳಗಡೆ ನಾವೊಂದು ಚಾಲೆಂಜ್ ಆಗಿ ತಗೊಳ್ತೀವಿ, ಚಾಲೆಂಜ್ ಆಗಿ ತೋರಿಸ್ತೀವಿ. ಅದು ಕಾಂಗ್ರೆಸ್ಗೂ ಪಾಠ ಆಗ್ಬೇಕು, ಬಿಜೆಪಿ ಪಾಠ ಆಗ್ಬೇಕು, ಜೆ ಡಿ ಎಸ್ಗೂ ಪಾಠ ಆಗ್ಬೇಕು. ಏನ್ ತಲತಲಾಂತರ ಇದೆ ಸಮುದಾಯಕ್ಕೆ ಒಂದೇ ಸಮುದಾಯಕ್ಕೆ ಕೊಡ್ಕೊಂಡ್ ಬಂದಿದಾರಲ್ಲ, ಅದು ನಿಲ್ಬೇಕು. ಅವ್ರು ಇನ್ ಮುಂದಾರ ಎಚ್ಚೆತ್ಕೊಂಡು ಹೋಗ್ಲಿಲ್ಲ ಅಂತ ಹೇಳಿದ್ರೆ, ನಾವು ಇವತ್ತು ನಿಮ್ ಚಾನೆಲ್ ಅಲ್ಲೇ ಚಾಲೆಂಜ್ ಮಾಡಿ ಹೇಳ್ತಾ ಇದ್ವಿ, ದಲಿತರು, ಮುಸಲ್ಮಾನರು, ಕ್ರೈಸ್ತರು, ಹಿಂದುಳಿದ ಒ ಬಿ ಸಿಗಳೆಲ್ಲ ಒಂದಾಗಿ ಈ ಜಿಲ್ಲೆ ಒಳಗಡೆ ನಾವೇ ಆಲ್ಟರ್ನೇಟ್ ಬದಲಾವಣೆ ಮಾಡೋಂಥ ಒಂದು ಸನ್ನಿವೇಶ ಬಂದೇ ಬರುತ್ತೆ, ಒಂದು ಅವಕಾಶ ಸಿಕ್ಕೇ ಸಿಗುತ್ತೆ ಸರ್.
ವಂದನೆಗಳು ಮರಿ ಜೋಸಫ್ ಅವರೇ, ನೀವು ಇಲ್ಲಿವರೆಗೆ Namma Hassan TV ಗೆ ಬಂದು ಈಗ ನಿಮ್ಮ ಅಭಿಪ್ರಾಯನ ಹಂಚ್ಕೊಂಡಿದ್ದೀರಿ. ಮರಿ ಜೋಸಫ್ ಅವರು ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು ಮತ್ತೆ ದಲಿತರಿಗೆ ಈ ಜಿಲ್ಲೆ ಒಳಗೆ ರಾಜಕೀಯ ನಾಯಕತ್ವವನ್ನು ಕೊಡಿ, ಕೊಡದಲೇ ಇದ್ದಂಥ ಸಂದರ್ಭಗಳಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಬೇರೆ ರೀತಿಯ ರಾಜಕಾರಣ ಮತ್ತು ಬೇರೆ ರೀತಿಯ ಯೋಚನೆ ಮಾಡಬೇಕಾಗುತ್ತೆ. ಇದು ಕಾಂಗ್ರೆಸ್ಗೂ ಅನ್ವಯಿಸುತ್ತೆ, ಜೆ ಡಿ ಎಸ್ಗೂ ಅನ್ವಯಿಸುತ್ತೆ, ಬಿಜೆಪಿಗೂ ಅನ್ವಯಿಸುತ್ತೆ ಅಂತ ಹೇಳಿದ್ರು. ವೀಕ್ಷಕರಿಗೆ ವಂದನೆಗಳು.